Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಸಂಜೆ ಐದೂವರೆಯಿಂದ ಶುರು ಮಾಡ್ತಾಯಿದ್ದೀನಿ. ಹ್ಞೂ, ಐದೂವರೆ. ಆ್ಯಂಡ್ ಅಪ್ಪು ಎಕ್ಸಾಮ್ ಬರೆದ್ಬಿಟ್ಟು ಬಂದ. ಫುಲ್ಲು ಬೇಜಾರು ಅವನಿಗೆ, because ಎದುರುಗಡೆ ಮನೆ ಸೋಫಿಯಾ ಫೀಬಿಯಾ ಇದ್ರಲ್ಲ, ಸೊ ಅವರು ಅವ್ರ ಡ್ಯಾಡಿಗೆ ಕೆಲಸ ಆಗಿ ಬೇರೆ ಕಡೆ ಹೈದ್ರಾಬಾದ್ಗೆ ಹೋಗ್ತಿದ್ದಾರೆ. ಸೊ ಅದಕ್ಕೆ ಇವತ್ತು ಫುಲ್ಲು ಅವ್ರ ಜೊತೆನೇ ಆಟ ಆಡ್ದ ಸ್ಕೂಲಿಂದೆಲ್ಲ ಬಂದಮೇಲೆ. ಸೊ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನನ್ನ ನೇಮ್ನ ಹಾಳು ಮಾಡೋಕ್ಕೆ ಬಂದರೆ ನಾನು ಯಾವಳನ್ನೂ ಬಿಡಲ್ಲ, ಅದು ಯಾರೇ ಆಗಿದ್ರೂ ನಾನು ಬಿಡಲ್ಲ. ಕೂತ್ಕೊಂಡು ರಮ್ಯಾ ಸಿಸ್ಟರ್ ವೀಡಿಯೋಗೆ ಹೋಗ್ಬಿಟ್ಟು ಕಮೆಂಟ್ ಹಾಕ್ತಾಯಿದ್ದೀರಾ, ನಿಮಗೇನು ತಲೆಯಲ್ಲಿ ಬುದ್ಧಿ ತುಂಬಿದೆಯಾ ಅಥವಾ ಲತ್ತಿ ತುಂಬಿದೆಯಾ ನನಗಂತೂ ಗೊತ್ತಿಲ್ಲ. ಹೋಗ್ಬಿಟ್ಟು ಭೂಮಿಕಾ ಅವರೇ ಅವ್ರ ವ್ಲಾಗ್ ನೋಡಿ ನನಗೆ ಡೌಟ್ ಬಂತು ಹಾಗೆ ಹಿಂಗೆ ಅಂತ. ಸೊ ನನ್ನ ವ್ಲಾಗ್ ನೋಡಿ ನಿನಗೇನು ಡೌಟ್ ಬಂದು ಬರ್ತಿದೆಯಾ ನನಗೆ ಗೊತ್ತಿಲ್ಲ. ಒಂದಷ್ಟು ಜನ ಕಮೆಂಟ್ಗಳು ಮಾಡಿದ್ದಾರೆ, ಸೊ ನಾನು ತೋರಿಸ್ತೀನಿ. ಆ್ಯಂಡ್ ಯಾವಳು ಯಾವಳು ಅಂತಲೂ ನಾನು ಸ್ಕ್ರೀನ್ಶಾಟ್ಗಳನ್ನ ತೊಗೊಂಡಿದ್ದೀನಿ. ಒಂದು ನಾಲ್ಕು ಜನ ಗೈಸ್ ಹೋಗಿ ಕಮೆಂಟ್ ಮಾಡಿರೋರು, ಕುತ್ಕೊಂಡು ಮನೇಲಿ ಕೆಲಸ ಇರಲ್ವಲ್ಲ, ಸೊ ಅಂಥ ಕಚಡಗಳು ಅವರು. ಯಾರ್ಯಾರು ಅಂತ ತೋರಿಸ್ತೀನಿ. ಮತ್ತು ರಮ್ಯಾ ಸಿಸ್ಟರ್ ಅಕೌಂಟ್ಗೆ ಒಂದೂವರೆ ತಿಂಗಳಿಂದ ನನ್ನ ಮಗಳ ಬಗ್ಗೆ, ನನ್ನ ಗಂಡನ ಬಗ್ಗೆ, ನನ್ನ ಬಗ್ಗೆ ಬ್ಯಾಕ್ ಟು ಬ್ಯಾಕ್ ಕಮೆಂಟ್ ಮಾಡ್ತಾನೇ ಇದ್ದಾರೆ. ಆಮೇಲೆ ನನ್ನ ಮಕ್ಕಳು ಕತ್ ನನ್ನ ಮಗಳದು ಕತ್ ನಿಂತ್ಕೊಳ್ಳೋದ್ರ ಬಗ್ಗೆ, ಅವಳು ದಬಾಕೊಳ್ಳೋದ್ರ ಬಗ್ಗೆ, ಆ್ಯಂಡ್ ನನ್ನ ಮಗನ ಬಗ್ಗೆ, ಮೊದಲನೇ ಪಾಪುನ ಅದು ಹೆಂಗೆ ನೋಡ್ಕೊಂಡಿದ್ಲೋ ಏನೋ ಅದೆಲ್ಲ ನಾನು ಸ್ಕ್ರೀನ್ಶಾಟ್ಗಳನ್ನ ಇಲ್ಲಿ ಹಾಕಿ ಹಾಕಿರ್ತೀನಿ. ಸೊ ನೀವು ನೋಡ್ಕೊಳ್ಳಿ. ಆ್ಯಂಡ್ ಯಾರವರು ರಮ್ಯಾ ಸಿಸ್ಟರ್ ಇದಕ್ಕೆ ಕಮೆಂಟ್ ಮಾಡಿದ್ದಾರೆ ನನ್ನ ವೀಡಿಯೋಗೆ ಬಂದು, ಸೊ ಆಕೆನೇ ಮಾಡಿರುವಂಥದ್ದು. ಸೊ ನೆಟ್ಟಿಗೆ ಅವಳು ಅವ್ರ ಮಗುನ ನೋಡಿಕೊಂಡ್ರೆ ಸಾಕಾಗಿದೆ, ನಮ್ಮ ಬಗ್ಗೆ ಎಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಆ್ಯಂಡ್ ನನ್ನ ತಂಗಿ ಅಕೌಂಟ್ಗೆ ಹೋಗಿ ಅಲ್ಲೂ ಮಾಡಿದ್ದಾಳೆ, ಅಲ್ಲೂ ನಾನು ರಿಪ್ಲೈ ಕೊಟ್ಟಿದ್ದೀನಿ. ಎಲ್ಲ ಕಡೆಯೂ ರಿಪ್ಲೈ ಕೊಡ್ತಿದ್ರು ಇವಳು ಬ್ಯಾಕ್ ಟು ಬ್ಯಾಕ್ ಮಾಡ್ತಾನೆ ಇದ್ಲು. ಸೊ ಆ್ಯಂಡ್ ನನ್ನ ಅಕೌಂಟ್ಗೂ ಬಂದು ರಮ್ಯಾ ಸಿಸ್ಟರ್ ಬಗ್ಗೆನೂ ಮಾತಾಡಿದ್ದಾರೆ. ಸೊ ಅವರು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಅದ್ರ ಅದರಿಂದ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಹೋಗ್ಬಿಟ್ಟು ಭೂಮಿಕಾ ಅವರೇ ಮಾಡಿರೋದು ಹಾಗೆ ಹಿಂಗೆ ನನಗೆ ಗೊತ್ತು ಅಂದ್ಕೊಂಡು ಮಾಡಿದ್ದಾರೆ. ಇನ್ನೊಬ್ಳಂತೂ ಅವಳು ನಿಜವಾಗ್ಲೂ ಅಪ್ಪಂಗೆ ಹುಟ್ಟಿದಳೋ ಇಲ್ವೋ ನನಗೆ ಗೊತ್ತೇ ಇಲ್ಲ. ಈ ವರ್ಡ್ನ ಮಾತಾಡಬಾರ್ದು ಅಂತ ಅಲ್ಲಿ ಕಚ್ಕೊಂಡಿದ್ದೆ. ಪ್ರಮೋದ್ ಅವ್ರು ಈ ಮಾತು ಅನ್ಬೇಡ ಅಂದರು. ಸೊ ನಾನು ಆದರೂ ತಡಿದೆ ಹೇಳ್ತಾ ಇದ್ದೀನಿ, ಅವಳು ಅಪ್ಪಂಗೆ ಹುಟ್ಟಿದಳೋ ಇಲ್ವೋ ಗೊತ್ತಿಲ್ಲ, ಯಾರ ವೀಡಿಯೋದಲ್ಲಿ ಕಮೆಂಟು ಡಿಲೀಟ್ ಆಗಿಲ್ಲ, ಅವಳೇ ಈ ಕೆಲಸನ ಮಾಡಿರೋದು, ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಮಾಡಿದ್ದಾಳೆ. ಅಪ್ಪಂಗೆ ಹುಟ್ಟಿರೋಳಾಗಿದ್ದರೆ ಇದನ್ನು ಅಂತಿರಲಿಲ್ಲ ಅವಳು. ಎಂಥ ಕಚ್ಚಡ ಹೇಳ್ ಎಂತೆಂಥ ವರ್ಡ್ಗಳು ಬರ್ತಾಯಿದೆ ಅಂದರೆ ಅಂಥ ವಲ್ಗಾರ್ ಲ್ಯಾಂಗ್ವೇಜಲ್ಲಿ ಬರ್ತಾಯಿದೆ ನನಗೆ. ಸೊ ಅಂಥವರು ರೀ ಬಾ.
ಅವರು ಗೊಂಬೆನ ಮಲಗಿಸ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ ಅಂದ್ಬಿಟ್ಟು. ಸೊ ಮಾತಾಡಬೇಡ ಮಾತಾಡಬೇಡ ಅಂತ ಅಂದರು. ಸೊ ಇವಳೊಬ್ಳು, ಇವಳು ಯಾರೋ ದಿವ್ಯಾಶ್ರೀ ಅಂತೆ, ಕರೆಕ್ಟಾಗಿ ಕಾಣಲಿ ಅವ್ರ ಫೇಸ್ಗಳು. ಇವಳು ದಿವ್ಯಾಶ್ರೀ ಅಂತೆ. ಇವಳು ಯಾರೋ, ಇವಳು ಯೂಟ್ಯೂಬ್ ಮಾಡ್ತಾಳೆ, ಅಮಿತಾ ಅಂತ ಇವಳ ಹೆಸರು. ಇವಳು ವಿಡಿಯೋ ವ್ಯೂಸ್ ಹೋಗ್ತಾ ಇಲ್ಲ ಅಂದ್ಬಿಟ್ಟು ಇನ್ನೊಬ್ಬರ ಬಗ್ಗೆ ಕೂತ್ಕೊಂಡು ನೀನು ಕಮೆಂಟ್ ಮಾಡೋದು ಭೂಮಿಕಾನೇ ಅಂತ. ಇವಳು ಯಾರೋ ಸವಿತಾ ಅಪ್ಪು ಅಂತೆ. ಇಲ್ಲಿ ಒಂದಷ್ಟು ಜನ ರಿಪ್ಲೈ ಕೊಟ್ಟಿರೋದು ಅದಕ್ಕೆ. ಮಾಡೋ ಕೆಲಸ ಇದೆಯೋ ಇಲ್ವೋ ಗೊತ್ತಿಲ್ಲ.
ಅವ್ರು ಏನು ಗೊತ್ತಾ, ಎಲ್ಲರ ವೀಡಿಯೋಸ್ನು ನೋಡ್ತಾ ಇರ್ತಾರೆ, ಯಾವ್ದು ಯಾವುದು ಟ್ಯಾಲಿ ಆಗುತ್ತೆ, ಸೊ ಅದನ್ನು ತಗೊಂಬಂದು ಇನ್ನೊಬ್ರಿಗೆ ಸಂಬಂಧ ಕಟ್ಬಿಡೋದು. ಅದೇ ಅನ್ಸುತ್ತೆ ಅವ್ರ ಮನೇಲಿ ಹೇಳ್ಕೊಟ್ಟಿರೋದೆಲ್ಲ.
ಈ ಈ ಕೆಲಸ ಏನು ಅಂದರೆ ಪಿನ್ ಟು ಪಿನ್ ಯಾರು ನನ್ನ ವೀಡಿಯೋ ಆ್ಯಂಡ್ ಇನ್ನೊಂದಷ್ಟು ಜನ ನನ್ನ ತಂಗಿ ವೀಡಿಯೋಸು ಆ್ಯಂಡ್ ಇನ್ನೊಂದಷ್ಟು ಜನ ಯೂಟ್ಯೂಬರ್ ವೀಡಿಯೋಸು ಆ್ಯಂಡ್ ರಮ್ಯಾ ಸಿಸ್ಟರ್ ವೀಡಿಯೋಸ್ನ ಸ್ಕಿಪ್ ಮಾಡ್ದೇನೆ, ಒಂದು ಚೂರು ಸ್ಕಿಪ್ ಮಾಡ್ದೇನೆ ಅವ್ರ ಬಗ್ಗೆ ಎಲ್ಲ ನೀಟಾಗಿ ತಿಳ್ಕೊಂಡು ಮಾಡ್ತಾರಂಥ ಕೆಲಸಗಳು ಇದು. ಅವ್ರಿಗೇನು ಮನೇಲಿ ಮಾಡೋ ಕೆಲಸ ಇದೆಯೋ ಇಲ್ವೋ ಗೊತ್ತಿಲ್ಲ. ನೀವು ಎಷ್ಟು ಜನ ಕೊಟ್ಟಿದ್ದೀರೋ ಏನೋ. ನನಗಂತೂ ಎಷ್ಟು ಕೆಟ್ಟ ಪದಗಳು ಬರ್ತಾಯಿದೆ ಅಂದರೆ ನೋಡ್ರಿ. ರಮ್ಯಾ ಅವರ ಬಗ್ಗೆ, ಮಕ್ಕಳ ಬಗ್ಗೆ ಅಷ್ಟು ಕೆಟ್ಟದಾಗಿ ಬೇರೆಯವ್ರ ಚಾನಲ್ಗೆ ಹೋಗಿ ಕಮೆಂಟ್ ಮಾಡಿದರು, ಅವರ ಚಾನಲಲ್ಲಿ ಯಾಕೆ ಡಿಲೀಟ್ ಮಾಡ್ತಿಲ್ಲ? ನೀವೇ ಯೋಚನೆ ಮಾಡಿ, ಇದೆಲ್ಲ ಅವರದೇ ಕೆಲಸ. ನಿಜ ನೀನು ಅಪ್ಪಂಗೆ ಹುಟ್ಟಿದ್ಯಾ ಈ ಕಮೆಂಟ್ನ ಮಾಡೋಕ್ಕೆ?
ಹ್ಞೂ
ಅಪ್ಪಂಗೆ ಹುಟ್ಟಿರೋರು ಯಾರು ಈ ಥರ ಕಚಡ ಕೆಲಸಗಳನ್ನ ಮಾಡಲ್ಲ.
ಕೂಲ್ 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 <laughs> ಆಯಿತು.
ಯಾಕಂದರೆ ನಾನು ಮೆಸೇಜ್ ಮಾಡ್ತಾ ಇದ್ದಾನೆ, ಬಿಸ್ನೆಸ್ ಅಕೌಂಟ್ ತೆಗೆದು ನೋಡ್ತೀನಿ, ಎಷ್ಟು ಜನ ಮೆಸೇಜ್ ಮಾಡಿದ್ದಾರೆ, ನೀವೇನಕ್ಕೆ ರಿಪ್ಲೈ ಮಾಡ್ತಿಲ್ಲ ಅಂತ ಕೇಳಿದ್ದಾರೆ.
ಹ್ಞೂ
ನಾನು ಒನ್ ಡೇ ಬಿಟ್ಟು ಒನ್ ಡೇ ವೀಡಿಯೋ ಮಾಡ್ತಾ ಇರೋದ್ರಿಂದ ಸೊ ಇದರಲ್ಲಿ ನಂದು ರಮ್ಯಾ ಸಿಸ್ಟರ್ದು ಏನೂ ಪ್ರಾಬ್ಲಮ್ ಆಗಿಲ್ಲ. ಜಗಳ ಆಡ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲಿ ನಮ್ಮ ನಮ್ಮದೇ ಪ್ರಾಬ್ಲಮ್ ಇಲ್ಲ, ಈ ನೋಡೋರ್ಗೇನೆ ಪ್ರಾಬ್ಲಮ್ಮು. ಸೊ ಅವ್ರ ಮಗು ಬಗ್ಗೆ ಹಿಂಗೆ ಹೇಳಿದ್ದಾರೆ, ನಿಮ್ಮ ಮಗು ಮಗು ಬಗ್ಗೆ ಹಂಗೆ ಹೇಳಿದ್ದಾರೆ, ಅದು ಇದು ಅಂತ ಇವ್ರಿವರೇ ಕಂಪ್ಯಾರಿಸನ್ ಮಾಡ್ಬಿಟ್ಟು ಅಲ್ಲಿ ಇದಾಕ್ಬಿಡೋದು, ಮೆಸೇಜ್ ಹಾಕ್ಬಿಡೋದು.
ಹೌದು ಹೌದು.
ಸೊ ನಿಮ್ಗಳಿಗೆ ಏನಕ್ಕೆ ಕಂಪ್ಯಾರಿಸನ್ನು?
ಹ್ಞೂ
ನಮ್ಮ ನಮಗೆ ಪ್ರಾಬ್ಲಮ್ ಇಲ್ಲ ಅಂತಂದರೆ
ಇಲ್ಲ, ನನ್ನ ಗಂಡನ ಬಗ್ಗೆ ಮಾತಾಡಿರೋದು, ನನ್ನ ಮಗು ಬಗ್ಗೆ ಮಾತಾಡಿರೋದು, ನನ್ನ ಮಗು ಕತ್ ನಿಂತ್ಕೊಳ್ಳೋದ್ರ ಬಗ್ಗೆ ಮಾತಾಡಿರೋದು, ಲಕ್ಕಿ ಅನ್ನೋದ್ರ ಬಗ್ಗೆ ಮಾತಾಡಿರೋದು, ಎಲ್ಲನೂ ಮಾಡಿ ಕಮೆಂಟ್ ಏನು ಮಾಡಿದ್ದಾರೆ.
ದಬಾಕೊಳ್ಳೋದಂತೆ
ಸೊ ನಾನು ಅದಕ್ಕೆ ರಿವೆಂಜ್ ರಿವೆಂಜನ್ನ ತೀರಿಸ್ಕೊಂಡಿದ್ದೀನಿ ಹೊರ್ತು ಯಾವುದೇ ರೀತಿ ರಮ್ಯಾ ಸಿಸ್ಟರ್ ಮಾಡಿದ್ದಾರೆ ಅದು ಇದು ನಮ್ಮಿಬ್ರಿಗೂ ಯಾವುದೇ ರೀತಿ ಏನು ದ್ವೇಷ ಆಗಲಿ ಏನೂ ಇಲ್ಲ. ನಾವಿಬ್ಬರು ಚೆನ್ನಾಗೇ ಇದ್ದೀವಿ. ಏನಕ್ಕೆ ತಂದಿಟ್ಟು ತಮಾಷೆನ ನೋಡ್ತಾ ಇದ್ದೀರಾ ಅಂತ ನಮ್ಮಿಬ್ರಿಗಂತೂ ಅರ್ಥ ಆಗ್ತಿಲ್ಲ.
ಅರ್ಥ ಆಗ್ತಿಲ್ಲ.
ನಾವೆಲ್ಲ ಚೆನ್ನಾಗೇ ಇದ್ದೀವಿ.
ಅಯ್ಯಪ್ಪ, ಏನು ಹೇಳೋಕ್ಕೆ ಇಷ್ಟಪಡ್ತೀಯ? ನಮಗಿನ್ನೂ ಮೆಸೇಜ್ಗಳು ಬರ್ತಾಯಿದೆ, ಅದ್ರ ಬಗ್ಗೆ ಏನು ಹೇಳ್ತೀಯ?
ಏನು ಹೇಳೋದು, ಅದೇ ಅವ್ರುಗಳಿಗೆ ಕೆಲಸ ಇರಲ್ಲ, ಸುಮ್ಮನೆ ಕುತ್ಕೊಂಡು ಯಾವುದೋ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು, ಸುಮ್ಮನೆ ಮೆಸೇಜ್ ಹಾಕೋದು, ಅದೇ ಕೆಲಸ ಅಂತ ಅನ್ಸುತ್ತೆ. ಸೊ ಅದು ಹೆಂಗೆ ಅವರು ಮನೇಲಿ ಸುಮ್ಮನೆ ಇನ್ನೂ ಬಿಟ್ಕೊಂಡಿದ್ದಾರೋ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಾಂದರೆ ಅವ್ರ ತಲೆಯಲ್ಲಿ ನಾಲೆಡ್ಜ್ ಹಂಗೆ ಇದೆ ಅಂತ ಅನ್ಸುತ್ತೆ. ಸೊ ಅವ್ರು ಏನಂತಾರೆ, ಅವ್ರವ್ರ ಯೋಗ್ಯತೆ ಪ್ರಕಾರ ಅವ್ರು ಮಾತಾಡ್ತಾರೆ ಅಂತ ಅವ್ರವ್ರ ಯೋಗ್ಯತೆನೇ ತೋರಿಸುತ್ತೆ ಆ ಕಮೆಂಟಲ್ಲಿ. ಸೊ
ಇವ್ರುಗಳಿಗೆ ಸಬ್ಸ್ಕ್ರೈಬರ್ಸ್ಗಳಾಗ್ತಿಲ್ಲ, ವ್ಯೂಸ್ಗಳು ಹೋಗ್ತಾ ಇಲ್ಲ, ವೀಡಿಯೋಸ್ ಮಾಡ್ತಾ ಇದ್ದಾರೆ ಅಮಾಸೆ ಹುಣ್ಣಿಮೆಗೆ ವ್ಯೂಸ್ ಆಗ್ತಾಯಿಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ.
ಹ್ಞೂ
ಮತ್ತು ಇನ್ನೊಂದೇನೆಂದರೆ ನಿಮಗೆ ಫ್ರೆಂಡ್ಶಿಪ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇರಲಿಲ್ಲ, ಓಕೆನಾ?
ಹ್ಞೂ
ಈಗ ನಾವು ಹೆಂಗೋ ಫ್ರೆಂಡ್ಶಿಪ್ನ ಕ್ಯಾರಿ ಮಾಡ್ತಾ ಇದ್ದೀವಿ. ನಾನು ನೀವು ರಮ್ಯಾ ಸಿಸ್ ಯಾವಾಗಲೂ ಒಂದೊಂದು ಸಲ ಮಾತಾಡ್ತೀವಿ. ಅಷ್ಟು ಬಿಟ್ಟರೆ ಅವ್ರಿಗೂ ಮಗು ನೋಡ್ಕೋಬೇಕು, ನಾನು ನನ್ನ ಮಗುನ ನೋಡ್ಕೋಬೇಕು.
ಇವರು ಬಾಣಂತಿ ಇಲ್ಲಿ, ಅವರು ಬಾಣಂತಿ, ಅವ್ರಿಗೂ ಟೂ ತ್ರೀ ಮಂತ್ಸ್ ಬಾಣಂತಿ, ಇವರು ಟೂ ಮಂತ್ಸ್ ಬಾಣಂತಿ. ಇಬ್ರಿಗೂ ಬೇಕಾದಷ್ಟು ಕೆಲಸ. ಬೆಳಗ್ಗೆ ಎದ್ರೆ ಸಂಜೆ ತನಕ, ನೈಟ್ ತನಕ ಕೆಲಸ ಇದ್ದೇ ಇರುತ್ತೆ. ಮನೆ ಕೆಲಸ, ಪಾಪ ನೋಡ್ಕೊಳ್ಳೋದು, ಅದು ಇದು ಅಂತ. ಅದು ಬಿಟ್ಟು ಏನೇನೋ ಇದನ್ನೆಲ್ಲ ಉಸಾಬ್ರಿ ಮಾಡ್ಕೊಂಡು ಕುತ್ಕೊಳ್ಳೋಷ್ಟು ಯಾರಿಗೂ ಟೈಮ್ ಇಲ್ಲ ಇಲ್ಲಿ.
ತಂದಿಟ್ಟು ತಮಾಷೆ ನೋಡೋ ಲೆವೆಲ್ ಯಾರಿದ್ದಾರೆ ಅಂತಲೂ ನಮಗೆ ಚೆನ್ನಾಗೇ ಗೊತ್ತಿದೆ.
ಬರೀ ಅವ್ರೊಬ್ರಿಗೆ ಕಮೆಂಟ್ ಹಾಕಿರೋದು ಅಂತಲ್ಲ, ರಮ್ಯಾ ಸಿಸ್ ಒಬ್ರಿಗೆ ಅಂತ ಅಲ್ಲ, ನಮ್ಮ ಬಗ್ಗೆ ಇನ್ನೂ ಬೇರೆ ನಮ್ಗೆ ನಾವು ಯಾರ್ಯಾರ ಹತ್ರ ಚೆನ್ನಾಗಿದ್ದೀವಿ ಅವರವ್ರ ಅವ್ರಿಗೆ ಅಕೌಂಟ್ಗೆಲ್ಲ ಹೋಗ್ಬಿಟ್ಟು ಕಮೆಂಟ್ ಹಾಕಿದ್ದಾರೆ.
ನನ್ನ ತಂಗಿ, ಆಮೇಲೆ ಮೇಘನ
ಈಗ ಯಾರು ನಾವು ತೋರಿಸ್ತಾ ಇದ್ದೀವಿ ಅವ್ರುಗಳು ಮತ್ತೆ ಇನ್ನೊಂದು ಸ್ವಲ್ಪ ಜನನೂ ಆ್ಯಡ್ ಆಗಿದ್ದಾರೆ. ಅಂದರೆ ಯಾರ್ಯಾರು ಅದ್ರಲ್ಲಿ ಆ್ಯಡ್ ಆಗಿದ್ದಾರೆ ಅಂತ ನಮ್ಮ ಹತ್ರ ಎಲ್ಲ ಸ್ಕ್ರೀನ್ ಶಾಟ್ಸು, ಕಮೆಂಟ್ಸು ಎಲ್ಲ ಇದೆ.
ಆ್ಯಡ್ ಆಗಿದ್ದಾರೆ, ಅದಕ್ಕೆ ಪ್ರೂಫು ಎಲ್ಲ ಇದೆ.
ನಾವು ಅವ್ರ ಅಕೌಂಟ್ಗೆ ಹೋಗಿ ನಮ್ಮ ನಾವು ಅವ್ರ ಅಕೌಂಟ್ಗೆ ಹೋಗಿ ಮೆಸೇಜ್ ಮಾಡಿದ ತಕ್ಷಣ ಅವ್ರಿಗೆ ರಿಪ್ಲೈ ಇಲ್ಲ,
ಅದನ್ನು ಇದು ಮಾಡಿಬಿಡೋದು. ಮತ್ತು ನೇಮು ಹುಡುಗಿದಾಗಿರುತ್ತೆ, ಅಲ್ಲಿ ಇಮೇಲ್ I ಡಿನ ನಾನು ಸ್ಕ್ರೀನ್ಶಾಟ್ ತೆಗೆದಿಟ್ಟಿದ್ದೀನಿ, ಅದು ಹುಡುಗಂದು ಸಂದೀಪು ಬಿ ಆರ್ ಏನೋ ಅಂತೆ.
ಹುಡ್ಗಂದಾಗಿರುತ್ತೆ.
ಸೊ ನಿಮ್ಗಳಿಗೆ ಏನು ಮಾಡೋಕ್ಕೆ ಕೆಲಸ ಇದೆಯೋ ಏನು ನೀವು ಮಾಡ್ತಾ ಇರೋ ಕಂತ್ರಿ ಕೆಲಸಗಳು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ.
ಹ್ಮ್ ಗೊತ್ತಾಗ್ತಾ ಇಲ್ಲ. ಹಾ.
ಕ್ಲಿಯರ್ ಪಿಕ್ಚರ್ ಆಗಿ ನಮ್ಗೆ ಅರ್ಥ ಆಗಿದೆ. ಇದ್ರ ಬಗ್ಗೆ ನಾನು Ramesh is night two hours ಮಾತಾಡಿದ್ದೀವಿ ಇದ್ರ ಬಗ್ಗೆ ಕುತ್ಕೊಂಡು ನಾವು. ಆ್ಯಂಡ್ ನನ್ನ ತಂಗಿ ವಿಡಿಯೋಗೆ ಹೋಗ್ಬಿಟ್ಟು ಅವಳ ಮನೆಗೆ ನೀನು ಯಾಕೆ ಹೋದೆ, ನಿನಗೇನು, ನೀನು ಕೂತ್ಕೊಂಡು ತಿಂದಿದ್ಯಾ, ಅದು ಇದು,
ಅಲ್ಲ, ನಮಗೆ ಪ್ರಾಬ್ಲಮ್ ಇಲ್ಲ ಅವ್ರು ಬರೋದ್ರಿಂದ, ನಮ್ಮ ಮನೇಲಿ ಉಳ್ಕೊಳ್ಳೋದ್ರಿಂದ ನಮಗೆ ಪ್ರಾಬ್ಲಮ್ ಇಲ್ಲ.
ನಮಗೆ ಪ್ರಾಬ್ಲಮ್ ಇಲ್ಲ. ಆಮೇಲೆ ಮೇಘನನ ಅಕೌಂಟ್ಗೆ ಹೋಗ್ಬಿಟ್ಟು ಅದೇ ಅದೇ ಜ್ಯುವೆಲ್ಸ್ ಇದಾರಲ್ಲ ಅವ್ರ ಅಕೌಂಟ್ಗೆ ಹೋಗ್ಬಿಟ್ಟು ಇವಳ ಕೈಲಿ ಅಂಗಡಿ ಓಪನ್ ಮಾಡಿಸಿದ್ಯಾ, ಅಂಗಡಿ ಮುಳುಗೋಗುತ್ತೆ, ಏನು ಥಿಂಕಿಂಗ್ ಲೆವೆಲ್ಗಳು ನಿಮ್ಮದು ಅಂದರೆ.
ಅಂಗಡಿ ಮುಳುಗೋಗುತ್ತೆ.
ಅದಕ್ಕೆ ನಿನ್ನೆನೋ ಮೊನ್ನೆನೋ ಅವರು ರಿಪ್ಲೈ ಕೊಟ್ಟಿದ್ದಾರೆ ಅದಕ್ಕೆ,
ಹ್ಮ್
ಅವರು ಓಪನ್ ಮಾಡಿದ್ದಕ್ಕೆ ನಾನು ಇಷ್ಟು ಲೆವೆಲಲ್ಲಿ ಇದ್ದೀನಿ ಹಾಗೆ ಹಿಂಗೆ ಅಂತ. ಅದೇ ಸಾಕು ಅನಿಸುತ್ತೆ ನಿಮ್ಗಳಿಗೆ. ಅವಳ ಕೈ ಚೊಟ್ಟ, ಅವಳ ಕೈಲಿ ಓಪನ್ ಮಾಡಿಸಿದ್ರೆ ಹಂಗೆ, ಆಮೇಲೆ ಇವಳಿಗೆ ನೀತುಗೆ ಮಾತಾಡೋದು, ಅವಳು ನಿನ್ನಿಂದನೇ ಮಗುನ ಮಗುನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾಳೆ.
ನೀನು ಬಂದು ಹೋಗಿರೋದಕ್ಕಿಂದನೇ ಕರ್ಕೊಂಡೋಗಿದ ಅಂತ ಹೇಳ್ತಾ ಇದ್ದಾಳೆ, ಹಂಗೆ ಹಿಂಗೆ.
ಆಮೇಲೆ ರಮ್ಯಾ ಸೀಸ್ ಅಕೌಂಟ್ಗೆ ಹೋಗ್ಬಿಟ್ಟು ಭೂಮಿಕಾ ಪ್ರಮೋದೆ ಮಾಡಿರೋದು ಇದು, ನೀವು ವಿಡಿಯೋದಲ್ಲಿ ಹೇಳಿ ಕೇಳಿ, ರಮ್ಯ ಸಿಸ್ಟರ್ನೇ ಕೇಳಿ ಯಾರು ಮಾಡಿದ್ದಾರೆ ಅಂದರೆ ನೀವು ಅವ್ರ ಹತ್ರ ಕ್ಲಾರಿಟಿ ತೊಗೊಳ್ಳಿ.
ಹ್ಮ್
ಅದನ್ನು ಬಿಟ್ಬಿಟ್ಟು ಭೂಮಿಕಾ ಪ್ರಮೋದ್ ಭೂಮಿಕಾ ಪ್ರಮೋದ್ ಅಂದ್ಬಿಟ್ರೆ ನಿಮಗೆ ತಲೆಯಲ್ಲಿ ಬುದ್ಧಿ ಇದೆಯಾ, ಲದ್ದಿ ಇದೆಯಾ?
ಒಬ್ರು ಹೆಸ್ರನ್ನ ಹೇಳ್ಬೇಕಾದ್ರೂ ನೀವು ತಲೆಯಲ್ಲಿ ಯೋಚನೆ ಮಾಡಬೇಕು. ಅದೇನೋ ಅಂತಾರಲ್ಲ.
ನನ್ನ ನೇಮ್ನ ಹಾಳು ಮಾಡೋಕ್ಕೆ ಯಾವಳು ಬಂದರೂ ನಾನು ಸುಮ್ಮನೆ ಬಿಡಲ್ಲ ಅವಳನ್ನ, ಅದಂತೂ ಸತ್ಯ. ಕಷ್ಟಪಟ್ಟು ಐದು ವರ್ಷದಿಂದ ವೀಡಿಯೋ ಮಾಡ್ಕೊಂಡು ಬೆಳೆದಿರೋಳು ನಾನು, ಯಾರದೇ ಹೆಲ್ಪ್ ಇಲ್ದೇನೆ. ಕುತ್ಕೊಂಡು ಒಂದು ನಿಮಿಷಕ್ಕೆ ನೇಮ್ ಹಾಳಾಗಿ ಬಂದು ಹಾಳು ಮಾಡೋಕ್ಕೆ ಬಂದುಬಿಟ್ರೆ ಸುಮ್ಮನೆ ಅಂತೂ ಬಿಡಲ್ಲ. ನಿಮ್ಮ ಫೋಟೋಗಳನ್ನೇ ತೋರಿಸಿದ್ದೀನಿ ನಾನು. ಕುತ್ಕೊಂಡು ನಿಮ್ಮ ಅಕೌಂಟ್ಗಳಲ್ಲಿ ಕಮೆಂಟ್ ಹಾಕ್ಕೊಳ್ರಿ, ನಾನು ಸರಿ ಇಲ್ಲ, ನಮ್ಮ ಮಕ್ಕಳು ಹಂಗೆ ಹಿಂಗೆ ಅಂತ. ಬೇರೆಯವರ ಅಕೌಂಟಿಗೆ ಬಂದು ಏನಕ್ಕೆ ಕಮೆಂಟ್ ಹಾಕ್ತೀರಾ ನೀವುಗಳು? ನನ್ನ ಮಕ್ಕಳು ಕ ಕ ಒಂದೂವರೆ ತಿಂಗಳು ಕತ್ನಿದ್ರೆ ನಿಮಗೇನು ಪ್ರಾಬ್ಲಮ್ಮು? ನೀನು ಯಾಕೆ ಬೇರೆಯವ್ರ ವೀಡಿಯೋಗೆ ಕಮೆಂಟ್ ಹಾಕ್ತೀಯ?
ಹ್ಮ್
ನನ್ನ ಮಗ ಅವಾಗ ಹೆಂಗೆ ನೋಡ್ಕೊಂಡಿದ್ನೋ ಹೆಂಗೆ ನೋಡ್ಕೊಂಡಿದ್ಲೋ ಹೆಂಗೆ ನೋಡ್ಕೊಂಡಿದ್ಲೋ
ಹಾ ಅವಾಗ ಮೊದಲನೇ ಮಗನ್ನ ಹೆಂಗ್ ನೋಡ್ಕೊಂಡಿದ್ಲು ಅಂತ. ಮೊದಲನೇ ಮಗನ್ ನಾವು ನೋಡ್ಕೊಳ್ದೇನೆ ಅವನು ಐದು ವರ್ಷ ಬೆಳೆದ್ಬಿಟ್ನಾ? ನಿಮ್ಗೇನಮ್ಮ ಪ್ರಾಬ್ಲಮ್ಮು?
ನೀನು ನೋಡ್ಕೊಳಕ್ಕೆ ಬಂದಿದ್ದಾ?
ಏನಾರ ನಿಮ್ಮನೆ ನಿಮ್ಮಪ್ಪ ಏನಾರ ಬಂದು ನೋಡ್ಕೊಂಡಿದ್ನಾ, ಇಲ್ಲ ನಿಮ್ಮ ಅವ್ವ ಬಂದು ಏನಾರ ನೋಡ್ಕೊಂಡಿದ್ಲಾ?
ಬಾಣಂತನ ಮಾಡಿದ್ಲು ಅನ್ಸುತ್ತೆ ನಿಮ್ಮವ್ವ, ಬಾಣಂತನ ಮಾಡಿದ್ಲಲ್ವಾ?
ಸರಿಯಾಗಿ ಹೇಳ್ಬೇಕಾಗತ್ತೆ ಇದನ್ನ. ಹ್ಮ್
ಏನೇನು ಆಮೇಲೆ ಕುತ್ಕೊಂಡು ಅಳ್ತಾಳೆ.
ಹ್ಮ್
ನಾನು ನೇಮ್ನ ರಾಂಗಾಗಿ ಹೇಳ್ಬಿಟ್ಟಿದ್ದೆ. ಇದನ್ನು ಹೇಳಿರೋದು ಈ ದಿವ್ಯಶ್ರೀ ನೋಡಿ, ಇಲ್ಲಿ ಫೋಟೋ ಹಾಕಿದ್ದೀನಿ ನೋಡಿ. ನಿನ್ನ ಮುಸುಡಿ ನಾಯಿ ನೆಕ್ತು. ಫಸ್ಟು ನಿನ್ನ ಬಗ್ಗೆ ನೀನು ಯೋಚನೆ ಮಾಡು. ನಿನ್ನ ಮನೆ ನಿನ್ನ ಮನೆಯಲ್ಲೇ ದೋಸೆ ತೂತು. ಇನ್ನೊಬ್ಬರ ಬಗ್ಗೆ ಮಾತಾಡ್ತೀನಿ, ಅಳ್ಕೊಂಡಾರು ವಿಡಿಯೋ ಮಾಡ್ತೀನಿ, ತಲೆನ ಕೆಳಗಡೆ ಮಾಡ್ಕೊಂಡು ಮೇಲ್ಗಡೆ ಕ ಕಾಲು ಎತ್ಕೊಂಡಾರು ವಿಡಿಯೋ ಮಾಡ್ತೀನಿ.
ನಿಮಗೆ ನಮ್ಮ ವಿಡಿಯೋಸ್ ನೋಡೋಕ್ಕಾಗಲಿಲ್ಲ ಅಂತಂದರೆ ಬ್ಲಾಕ್ ಬ್ಲಾಕ್ ಮಾಡಿ, ಇಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ, ನಮ್ಮ ವೀಡಿಯೋಸೇ ನೋಡಬೇಡಿ.
ನಿನಗೇನು ಪ್ರಾಬ್ಲಮ್ಮು? ಬ್ಲಾಕ್ ಮಾಡು. ಹೋಯ್ತಾರು ನನ್ನ ವಿಡಿಯೋ ನೋಡಿ ಏನಕ್ಕೆ ಕಮೆಂಟ್ ಮಾಡ್ತೀಯಲ್ಲ ಹೋಗಿ?
ನಾವೇನೋ ನಿಮಗೆ ಫೋರ್ಸ್ ಮಾಡ್ತಿದ್ದೀವ ವಿಡಿಯೋ ನೋಡಿ ಅಂತ?
ಎಲ್ಲದಕ್ಕೂ ಪ್ರೂಫ್ ಇದೆ. ನಾನು ಹೋಗಿ ಸೈಬರ್ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡೋಷ್ಟು ನನಗೆ ರೈಟ್ಸ್ ಇದೆ. ಓಕೆ, ನಾ ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀವಿ ಅನ್ನೋ ಮಾತ್ರಕ್ಕೆ ನೀವು ಹುಚ್ಚು ಬಂದಾಗ ಕಮೆಂಟ್ ಹಾಕೊಳ್ಳಿ ಅಂತ ಬಿಟ್ಟಿಲ್ಲ. ಅದು ಯಾರು ಬಿಟ್ಕೋತಾರೆ ಅವ್ರು ಬಿಟ್ಕೊಳ್ಳಿ. ಹಾಂ, ಓಕೆನಾ? ನನ್ನ ನನ್ನ ಅಕೌಂಟಲ್ಲಿ ಹಾಕೋಕ್ಕೆ ಬರಬೇಡಿ ಅಷ್ಟೇ. ಅದನ್ನು ಹೋಗಿ
ನಮಗೆ ಅಂತ ಬೇಕಾದಷ್ಟು ಜನ ಜೆನ್ಯೂನ್ ಸಬ್ಸ್ಕ್ರೈಬರ್ಸು ಫಾಲೋವರ್ಸ್ ಇದ್ದರೆ ಅವ್ರುಗಳೇ ಸಾಕು.
ಅವರೇ ಸಾಕು. ನಿಮ್ಮಿಂದ ನಾನೇನೋ ವಿಡಿಯೋ ಓಡಬೇಕು, ನಿಮ್ಗಳಿಂದ ಇದಾಗಬೇಕು, ಅದೇನು ನನಗೇನಿಲ್ಲ. ಹತ್ತು ಜನನೇ ನೋಡಲಿ, ಒಳ್ಳೆತನ ನೋಡಿ,
ಅಪ್ಪು ಸೌಂಡ್ ಆಗ್ತಾ ಇದೆ.
ಒಳ್ಳೆತನ ನೋಡಿ ಒಳ್ಳೆತನದಲ್ಲಿ ಕಮೆಂಟ್ ಮಾಡಲಿ, ಹತ್ತೇ ಜನ ನೋಡಲಿ. ಇವ್ರುಗಳಿಗೆ ಒಂದಷ್ಟು ಉರಿ ಕಿತ್ಕೊಂಡ್ಬಿಡಿದೆ. ನಾನು ಇವಾಗ ಒಂದಷ್ಟು ಕೊಲಾಬ್ರೇಷನ್ಸು
ಇದೆಲ್ಲ ಯಾವಾಗ ಕಮೆಂಟ್ಸ್ ಆಗ್ತು ಅಂತಂದರೆ, ನಾವೊಂದು ಏನು ಪೇಮೆಂಟ್ ಹಾಕಿದ್ವಿ. ಪೇಮೆಂಟ್ ನಮಗೆ ಫಸ್ಟ್ ಟೈಮ್ ಇಷ್ಟು ಬಂತು ಅಂತ ಯಾವಾಗ ಆ ವಿಡಿಯೋ ಹಾಕಿದ್ವಿ ಆವಾಗಿಂದ ನೆಗೆಟಿವ್ ಕಮೆಂಟ್ಸು ಶುರು ಆಯಿತು.
ಶುರು.
ಸೊ ಫಸ್ಟು ನಮ್ಮ ಅಕೌಂಟಲ್ಲಿ ನೆಗೆಟಿವ್ ಕಮೆಂಟ್ ಶುರು ಆಯಿತು. ಸೊ ಸು ಶುರು ಆಗಿ ಬರ್ತಾನೆ ಇತ್ತು, ಬರ್ತಾನೆ ಇತ್ತು, ಬರ್ತಾನೆ ಇತ್ತು. ನಾವು ಕಮೆಂಟ್ಸ್ನ ಜಾಸ್ತಿ ಹೊತ್ತಿಡಲ್ಲ. ಸೊ ಒನ್ ಅವರ್ ಇಲ್ಲ ಹಾಫ್ ಅನ್ ಅವರ್ಗೆ ಪಾಸ್ ಮಾಡಿಸ್ತೀವಿ. ಏನಕ್ಕೆ ಅಂತಂದರೆ, ಸೊ ಯಾರ್ಯಾರು ಕಮೆಂಟ್ಸ್ ಮಾಡ್ತಾರೆ ಅವರೆಲ್ಲರಿಗೂ ರಿಪ್ಲೈ ಕೊಡಲೇಬೇಕು ನಾವು.
ಇಂಥ ಕಚಡಗಳಿದ್ದಾರೆ.
ಸೊ ಅವರು ನಮಗೆ ಟೈಮ್ ಇನ್ವೆಸ್ಟ್ ಮಾಡಿಬಿಟ್ಟು ಕಮೆಂಟ್ ಮಾಡಿರ್ತಾರೆ ಅಂತಂದರೆ ಅವ್ರದ್ದು ಏನು ಕಮೆಂಟ್ ಇರುತ್ತೆ ಅದನ್ನು ಓದ್ಬಿಟ್ಟು ನಾವು ರಿಪ್ಲೈ ಕೊಡ್ತೀವಿ. ಪ್ರತಿಯೊಂದು ಕಮೆಂಟು ನಾವು ನೋಡೇ ನೋಡ್ತೀವಿ, ಅದಕ್ಕೆ ರಿಪ್ಲೈ ಕೊಟ್ಟೇ ಕೊಡಬೇಕು. ಸೊ ನಾವು ಕಮೆಂಟ್ನ ನೋಡೋಕ್ಕೆ ನಮಗೆ ಟೈಮ್ ಬೇಕು ಅಲ್ವಾ? ಸೊ ನಾವು ಕಂಪ್ಲೀಟು ಬೆಳಗ್ಗೆಯಿಂದ ಸಂಜೆ ತನಕ ಅದರಲ್ಲಿ ಇರೋಕ್ಕಾಗಲ್ಲ. ಸೊ ಹಾಗಾಗಿ ಎಷ್ಟು ಹೊತ್ತು ನಾವು ಇರ್ಬೋದೋ ಅಷ್ಟೊತ್ತು ನಾವು ಆ ಕಮೆಂಟ್ಸ್ನ ಇಟ್ಟಿರ್ತೀವಿ. ಸೊ ನಾವು ಬೇರೆ ಕೆಲಸದಲ್ಲಿ ಬ್ಯುಸಿ ಆಯಿತು ಅಂತ ನಾವು ಪಾಸ್ ಮಾಡ್ತೀವಿ. ಸೊ ಅದೊಂದೇ ಉದ್ದೇಶಕ್ಕೆ ನಾವು ಕಮೆಂಟ್ನ ಪಾಸ್ ಮಾಡೋದು.
ಸುಮ್ಮನೆ ಕೂತ್ಕೊಂಡು ಕೆಲಸ ಇರಲ್ಲ, ಹಿಂಗೆ ಮಾಡ್ತಾ ಇರ್ತಾರೆ. ಆ್ಯಂಡ್ ನಂಗೆ ಬ್ಲಾಕ್ ಮಾಡೋದೇ ಗೊತ್ತಿರಲಿಲ್ಲ. ನಿನ್ನೆ ರಮೇಶ್ ಸಿಸ್ಟರ್ ಸಿಸ್ಟರ್ ಹೇಳ್ಕೊಟ್ರು, ಹಿಂಗೆ ಬ್ಲಾಕ್ ಮಾಡೋದು ಹೈಡ್ ಅಂತ ಇರುತ್ತೆ. ಸೊ ನೀವೆಲ್ಲ ಹೋಗಿ ಇಷ್ಟು ಬ್ಲಾಕ್ ಮಾಡಿ ಡಿಲೀಟ್ ಮಾಡ್ತಾಯಿದ್ದೆ.
ನಾವು ಮೆಸೇಜ್ನ ಜಸ್ಟ್ ಡಿಲೀಟ್ ಮಾಡ್ಬಿಟ್ಟು ಬಿಟ್ಬಿಡ್ತಿದ್ವಿ. ಸೊ ಬಟ್ ಅದೇ ಅದೇ ಅಕೌಂಟಿಂದ ಮತ್ತೆ ಮತ್ತೆ ಬರ್ತಾ ಇತ್ತು ನಮಗೆ.
ನಂಗೆ ಬ್ಲಾಕ್ ಮಾಡೋದು ಗೊತ್ತಿರಲಿಲ್ಲ, ಬರ್ತಾಯಿತ್ತು.
ಸೊ ಅದಾದಮೇಲೆ ಹಂಗೆ ಬರ್ತಾ ಇರುತ್ತೆ ಸ್ವಲ್ಪ ದಿನ. ಆಮೇಲಿಂದ ಇವರ ಫ್ರೆಂಡ್ ಅಕೌಂಟ್ ಒಂದಿದೆ, ಆದ್ಯ ಜುವೆಲ್ಸ್ ಅಂತ, ಅವ್ರಿಗೆ ಹೋಗ್ಬಿಟ್ಟು ಮೆಸೇಜ್ ಮಾಡ್ತಾರೆ. ಇವ್ರ ಸಿಸ್ಟರ್ ಅಕೌಂಟ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಮೆಸೇಜ್ ಮಾಡ್ತಾರೆ. ಮತ್ತು ಇವ್ರಿಗೆ ಗೊತ್ತಿರೋರು ಇನ್ನೊಂದಷ್ಟು ಜನ, ಶ್ವೇತಾ, ಯಾರನ್ನ ಮನೆಗೆ ಬಂದು ಹೋಗ್ಬಿಟ್ರೆ ಬಂದಿಲ್ಲ, ಯಾರನ್ನ ಮನೆಗೆ ಬಂದು ಹೋಗಿರ್ತಾರೆ ಅಂತ ಅನ್ಕೊಳ್ಳಿ, ಅವ್ರನ್ನ ಮಾತಾಡಿಸ್ತಿಲ್ವಾ, ಇವ್ರನ್ನ ಮಾತಾಡಿಸ್ತಿಲ್ವಾ, ಅವ್ರೇನಕ್ಕೆ ಬಂದಿಲ್ಲ, ಅವ್ರೇನಕ್ಕೆ ಬಂದಿಲ್ಲ, ಇವ್ರೇನಕ್ಕೆ ಬಂದಿಲ್ಲ ಅಂತ ನಾವುಗಳೇ ತಲೆ ಕೆಡ್ಸ್ಕೊಂಡಿರಲ್ಲ.
ಮೊನ್ನೆ ನನ್ನ ಫ್ರೆಂಡ್ ಶ್ವೇತನ ಬಗ್ಗೆ ಮಾತಾಡೋದು, ಮಗು ಹೋಗಿಲ್ಲ ಆಯ್ತಲ್ಲ ಅವ್ರಿಗೆ. ಅವ್ರ ಮನೆಗೆ ಬಂದ ತಕ್ಷಣ ಅವ್ರ ಬಗ್ಗೆ ನೆಗೆಟಿವ್ ಹೇಳೋದು
ಏನಕ್ಕೆ ಅಂದರೆ ಅವ್ರವ್ರು ಎಲ್ಲರಿಗೂ ಅವ್ರವ್ರ ಪರ್ಸ್ನಲ್ ಇಶ್ಯೂಸ್ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಅವನ ಪರ್ಸ್ನಲ್ ಥಿಂಗ್ಸ್ ಇದ್ದೇ ಇರುತ್ತೆ. ಅವ್ರವ್ರು ಅದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಯಾವಾಗೂ ನಮ್ಮನ್ನ ಭೇಟಿಯಾಗಿ ನಮ್ಮ ಜೊತೆ ಮಾತಾಡಿ ಇದು ಮಾಡಿ ಅಂತ ನಾವು ಫೋರ್ಸ್ ಮಾಡಿ ಹೇಳೋಕ್ಕಾಗಲ್ಲ. ನಾವು ನಮ್ಮ ಇದ್ರಲ್ಲಿ ಬ್ಯುಸಿ ಇರ್ತೀವಿ.
ತಪ್ಪು.
ಸೊ ಹಾಗಾಗಿ ಅದನ್ನು ಹೆಂಗೆ ನೀವು ಅರ್ಥ ಮಾಡ್ಕೋತಿದ್ದೀರೋ ನಮಗೆ ಗೊತ್ತಿಲ್ಲ.
ಬಂದ ತಕ್ಷಣ ಅವ್ರ ಬಗ್ಗೆ
ನೆಗೆ ಯಾರ ಬಗ್ಗೆನೂ ಅದೇನೋ ಅಂತಾರಲ್ಲ, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಅಂತ.
ಪ್ರಮಾಣಿಸಿ ನೋಡಬೇಕು, ಹುಚ್ಚು ಬಂದಂಗೆ ಹೇಳ್ಬಿಡೋದಲ್ಲ.
ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ಕಮೆಂಟ್ನ ಮಾಡಿ. ಅದು ಬಿಟ್ಟು ಸುಮ್ಮನೆ ಯಾರ್ಯಾರ್ದೋ ಏನೇನೋ ನೀವೇ ಅಸಂಪ್ಷನ್ ಮಾಡ್ಕೊಂಡು, ಇಲ್ಲದೇ ಇರೋ ಅಸಂಪ್ಷನ್ಸ್ನ ನೀವೇ ಮಾಡ್ಕೋತೀರಾ, ನೀವೇ ಕ್ರಿಯೇಟ್ ಮಾಡಿಬಿಟ್ಟು ಕಮೆಂಟ್ನ ಮಾಡ್ತೀರಾ.
ನೀವೇ ಕ್ರಿಯೇಟ್ ಮಾಡ್ತೀರಾ.
ನೀವು ಒಂದು ಕಮೆಂಟ್ ಹಾಕೋದ್ರಿಂದ ಅದು ಎಷ್ಟು ಇದಾಗಿ ಎಲ್ಲರಿಗೂ ಪೋಟ್ರೆ ಆಗುತ್ತೆ ಅಂತ ನೀವು ಅದನ್ನು ಅರ್ಥ ಮಾಡ್ಕೋಬೇಕು.
ಯಾರು
ಇವಾಗ ನಿಮ್ಮ ಬಗ್ಗೆನೇ, ಸೊ ನಿಮ್ಮ ಅಕೌಂಟ್ಗೆ ಬಂದ್ಬಿಟ್ಟು ನಾವು ನೆಗೆಟಿವ್ ಏನಾರ ಕಮೆಂಟ್ ಹಾಕ್ಬಿಟ್ಟು ನಿಮ್ಗೆ ಹೆಂಗಂತ ಅನ್ಸುತ್ತೆ?
ಒಂದಿಬ್ರು ಮೂರು ಜನ ಅದರಲ್ಲಿ ನೀವು ವ್ಲಾಗ್ ಮಾಡ್ತೀರಾ, ನಾನು ಬಂದು ಹಾಕ್ಬಿಟ್ರೆ
ನಿಮ್ಮ ಗಂಡ ನಿಮ್ಮ ಮಕ್ಕಳು, ನಿಮ್ಮ ಗಂಡ ನಿಮ್ಮ ಮಕ್ಕಳು ಬಗ್ಗೆನೂ ಕಮೆಂಟ್ ಹಾಕಿದ್ರೆ ನೀವೇನಂತ ಅನ್ಕೋತೀರಾ? ಹಾಗೆ ಅಲ್ವಾ ಎಲ್ಲರೂ ಎಲ್ಲರೂ ಹಾಗೆ ಇರ್ತಾರೆ. ಹ್ಯುಮ್ಯಾನಿಟಿನ ನೋಡಿ, ಅದು ಬಿಟ್ಟು ಯಾರೂ ತುಂಬ ಇಲ್ಲಿ ಏನಾದ್ರು ಏನದು ಯಾರೂ ಕಲ್ಪ್ರಿಟ್ಟು, ಆಮೇಲೆ ಯಾರೂ ಇದಿಲ್ಲ ಅಲ್ಲಿ.
ಅವ್ರು ಬ್ಯಾಡ್ ವರ್ಡ್
ಸೊ ಏನೋ ವರ್ಡ್ಸ್ಗಳೇ ಬರ್ತಾ ಇಲ್ಲ ಇವ್ರಿಗೆ ಹೇಳೋದಕ್ಕೆ.
ಅದು ಮಾತಾಡ್ತಾ ಮಾತಾಡ್ತಾ ಒಂಥರ ಕೋಪ ಬಂದ್ಬಿಡುತ್ತೆ, ಅದು ಮಾತಾಡ್ಲಿಕ್ಕೆ ಆಗಲ್ಲ ಅದು. ಸೊ ಅದೇ ರೀತಿ ಆಮೇಲೆ ಶ್ವೇತಾ ಅವ್ರ ಬಗ್ಗೆ ಮಾತಾಡೋದು. ಸೊ ಅವ್ರ ಮಗು ನೋಡ್ಕೊಳಕ್ಕೆ ಹೋಗ್ತಾಳೆ, ಇವಳು ಮಗು ಆಗಿಲ್ಲ ಅಂದರೆ, ಹೌದು ಗುರು, ಅವ್ರು ನನ್ನ ಮಗಳು ಅವ್ರ ಮಗಳು ಇದ್ದಂಗೆ, ನಿಮ್ಗೇನು ಪ್ರಾಬ್ಲಮ್ಮು? ಸೊ ಅವತ್ತೇ ಮಾತಾಡಬೇಕಿತ್ತು, ಅವ್ರು ತುಂಬ ಬೇಜಾರು ಮಾಡ್ಕೊಂಡಿದ್ರು. ಸೊ ಅವತ್ತೇ ಹೇಳೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನಿಮ್ಗಳಿಗೆ ಏನಂದರೆ ನನ್ನ ಜೊತೆ ಯಾರು ಚೆನ್ನಾಗಿದ್ದಾರೆ ಅವ್ರನ್ನ ಕಟ್ ಮಾಡಿಬಿಡ್ಬೇಕು,
ಹ್ಞೂ ನಮ್ಮ ಜೊತೆ ಯಾರು ಚೆನ್ನಾಗಿದೆ ಅವ್ರನ್ನೆಲ್ಲ ತಿಳ್ಕೊಳ್ಳೋದು, ತಿಳ್ಕೊಂಡು ಆಮೇಲಿಂದ ಅದನ್ನು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿಬಿಟ್ಟು ಅವ್ರಿಗೂ ನಮಗೂ ಅದೇನೋ ತಂದಾಕ್ಬಿಟ್ಟು ತಮಾಷೆ ನೋಡೋದು ಅಂತ ಅಂತಾರಲ್ಲ ಹಾಗೆ.
ತಿಳ್ಕೊಳ್ಳೋದು, ದೂರ ಮಾಡೋದು, ತಮಾಷೆ ನೋಡ್ತಾರೆ ಅಂತಾರಲ್ಲ, ಸೊ ಆ ರೀತಿ. ಬಟ್ ಇಲ್ಲಿ ನಾವು ಯಾವುದೇ ರೀತಿ ಯಾರು ಯಾವುದೇ ರೀತಿ ಹೇಳಿಕೆ ಮಾತನ್ನ ನಾವು ಕೇಳಿಲ್ಲ, ಓಕೆನಾ? ನೀವು ತಂದಿಟ್ಟು ತಮಾಷೆ ನೋಡೋಕೆ ಬಂದ್ರೂ ನಾನು
ಇಲ್ಲೆಲ್ಲರೂ ಓಪನ್ ಮೈಂಡ್ ಇರ್ತಾರೆ, ಅವ್ರವರೇ ಕ್ಲಾರಿಟಿಗಳು ತಗೋತಾರೆ. ಸೊ ನಿಮ್ಗೆ ಯಾಕ್ರಪ್ಪ ಯೋಚನೆ ಮನೇಲಿರೋರಿಗೆ, ಅವ್ರವರು ಅವ್ರವರೇ ಕ್ಲಾರಿಟಿ ತಗೊಂಡು ಸರಿ ಆಗ್ತಾರೆ, ನಿಮ್ಗೇನು
ಇವಳು ಅವಳ ಚೈತ್ರ ರಾಜ್ ಓವರ್ ಥಿಂಕಿಂಗಲ್ಲಿ ಕಮೆಂಟ್ ಮಾಡ್ತಾ ಇದೆಯಲ್ಲ, ನೀನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೆ, ಓಪನ್ ಮಾಡಿಬಿಟ್ಟು ನಮ್ಮ ಥರ ಬೆಳೆದು ನಾನು ಈ ಥರ ಚಿಕ್ಕ ವಯಸ್ಸಿಗೆ ಇಷ್ಟು ಅಚೀವ್ ಮಾಡಿದ್ದೀನಿ, ನೀನು ಮಾಡಿ ತೋರಿಸು, ನೀನು
<laughs> ಅದಿಲ್ಲ ಅಂತಾನೆ ಅವ್ರು ಕಮೆಂಟ್ನ ಮಾಡ್ತಾ ಇರೋದು, ಹಂಗಾಗಲ್ಲ ಅಂತಾನೆ.
ಆಗುತ್ತಾ? ಅದೇ ಹೌದು, ಏನೇನು ತಲೆಯಲ್ಲಿಟ್ಕೊಂಡು ಕಮೆಂಟ್ಸ್ನ ಮಾಡ್ತೀರ?
ಹ್ಞೂ ಒಬ್ರಿಗೆ ಎನ್ಕರೇಜ್ ಮಾಡೋಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ ಅಂತಂದರೆ ಸುಮ್ಮನೆ ಇರಿ, ಡಿಸ್ಕರೇಜ್ ಅಂತೂ ಮಾಡೋಕೆ ಹೋಗ್ಬೇಡಿ ಯಾರಿಗೂ.
ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಚಿಕ್ಕ ಹುಡುಗಿ ಇಷ್ಟೆಲ್ಲ ಅಚೀವ್ ಮಾಡ್ತಾ ಇದ್ದಾಳೆ, ಇಷ್ಟು ಅರ್ನಿಂಗ್ಸ್ ಮಾಡ್ತಾ ಇದ್ದಾಳೆ ಅಂದರೆ ಅವ್ರನ್ನ ಇನ್ಸ್ಪೈರ್ ಆಗಿ ತಗೊಳ್ಳಿ. ಏ ಆ ಹುಡುಗಿ ಹಂಗೆ ಮಾಡ್ತಾ ಇದೆ, ನಾವು ಮಾಡೋಣ, ನಾವು ಕಮೆಂಟ್ ಮಾಡಿ ಏನು ಸಿಗುತ್ತೆ ನಮಗೆ?
ಅದೇನು ಸಿಗುತ್ತೋ ಅಂತ ನನಗಂತೂ ಗೊತ್ತಿಲ್ಲ.
ಆಮೇಲೆ ಅದು ಹೇಳಿದ್ರು ಶಿಸ್ತು, ನಿಮಿಷ ನಿಮಿಷಕ್ಕೂ ಕ್ರಿಯೇಟ್ ಆಗ್ತಾ ಇದೆ ಭೂಮಿಕಾ ಅದು ಅಕೌಂಟ್ಗಳು, ಅವ್ರಿಗೆ ಏನು ಬಂದಿದೆಯೋ ಗೊತ್ತಿಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು.
ಹ್ಞೂ
ನಿಮಿಷ ನಿಮಿಷಕ್ಕೂ ಕ್ರಿಯೇಟ್ ಮಾಡೋಷ್ಟು ನೀವು ಫ್ರೀ ಆಗಿದ್ದೀರಾ, ಮೈ ಗಾಡ್.
ಫ್ರೀಯಾಗಿ ಕೂತಿದ್ದಾರೆ, ಅದನ್ನು ಫುಲ್ಲು ಬೆಳಗ್ಗೆಯಿಂದ ಸಂಜೆ ತನಕ ಕಮೆಂಟ್ಸ್ ಬಂದಿದೆಯಾ ಅಂತ ನಿಮಿಷ ನಿಮಿಷಕ್ಕೂ ಹೊಸ ಹೊಸ ಅಕೌಂಟ್ ಕ್ರಿಯೇಟ್ ಆಗಿ ಮೆಸೇಜ್ಗಳನ್ನ ಮಾಡ್ತಿದ್ದಾರೆ.
ಹಾಂ, ಅದನ್ನೇ ಹೇಳಿದ್ರು
ಏನು ಬೆಳಗ್ಗೆಯಿಂದ ಸಂಜೆ ತನಕ ಏನೂ ಕೆಲಸನೇ ಇರಲ್ವ ಮನೇಲಿ?
ಸಂಜೆವರೆಗೂ. ಅದೇ ಕೆಲಸನ ನಿಮಗೆ ಕಮೆಂಟ್ ಮಾಡೋದೇನೆ.
ಬೆಳಗ್ಗೆಯಿಂದ ಸಂಜೆ ತನಕ ಅಯ್ಯಪ್ಪ.
ಮಕ್ಕಳ ಬಗ್ಗೆ ಮಾತಾಡೋಕ್ಕೂ ಮುಂಚೆ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡಿ,
ದೊಡ್ಡವ್ರ ಬಗ್ಗೆ ಏನಾದ್ರು ಒಂದು ಸ್ವಲ್ಪ ಕಮೆಂಟ್ ಮಾಡ್ಕೊಳ್ಳಿ, ಮಕ್ಕಳುಗಳ ಬಗ್ಗೆ ಏನಕ್ಕೆ ನೀವು ಕಮೆಂಟ್ನ ಮಾಡಬೇಕು?
ಏನಾದ್ರು ಮಾತಾಡ್ಕೊಳ್ಳಿ. ಅವಿನ್ನೂ ಚಿಕ್ಕ ಪುಟಾಣಿಗಳು, ಅವ್ರ ಬಗ್ಗೆ ನಿಮ್ಗೆ ಕಮೆಂಟ್ ಮಾಡೋಕ್ಕೆ ಹೆಂಗಾರೂ ಮನ್ಸು ಬರುತ್ತೆ. ಈ ಚಿಕ್ಕ ಮಗು ಮಾಡೋದಲ್ಲೇ ದೊಡ್ಡ ಮಕ್ಳಿಗೆಲ್ಲ ಮಾಡೋದು.
ಹ್ಞೂ
ಆ ಹಿರಿ ಮಗು ಹಾಗೆ ಹಿಂಗೆ ಅದು ಹಂಗೆ ಅದು ಹಂಗೆ, ನಿಮ್ಗೇನಕ್ಕೆ ನಮ್ಮ ಮಕ್ಳ ಬಗ್ಗೆ ಚಿಂತೆ? ನಾವುಗಳಿದ್ದೀವಿ ನೋಡ್ಕೊಳ್ಳೋಕ್ಕೆ,
ನಾವುಗಳು ಮಾ ನೋಡಿಕೊಂಡು ಸಾಕ್ತೀವಿ ಆರಾಮಾಗಿ, ನಿಮಗೆ ನಿಮಗೇನು ಪ್ರಾಬ್ಲಮ್ಮು ಅದರಿಂದ ಅಂತ ನನಗಂತೂ ಅರ್ಥ ಆಗ್ತಿಲ್ಲ.
ಹುಟ್ಸಿರೋರು ಇದ್ದೀವಿ ಹುಟ್ಸಿರೋರು ಇದ್ದೀವಿ. ಅಯ್ಯೋ ದೇವ್ರೇ ಯಪ್ಪ, ಒಂಥರ ನಿನ್ನೆ ಎಲ್ಲ ಒಂಥರ ನನಗೆ ನನ್ನ ತಂಗಿ ಎಲ್ಲ ಮೆಸೇಜ್ ಮಾಡಿ ಅಕ್ಕ ನೋಡಿ ನೋಡಿ, ನಂಗೆ ನೋಡೋಕ್ಕೂ ಟೈಮ್ ಇಲ್ಲ, ಇವ್ರು ಬೇರೆ ಇಲ್ಲ, ನಂಗೆ ಪಾಪು ಬೇರೆ ನೋಡ್ಕೋಬೇಕು. ಅಮ್ಮ ಈಗ ನಂಗೊಂಥರ ಬ್ಲ್ಯಾಂಕು, ನನಗೆ ಒಂಥರ ಆಗ್ತಾಯಿದೆ.
ಕಮೆಂಟ್ನ ಪಾಸ್ ಮಾಡಿದ ತಕ್ಷಣ ನಾವು ಮತ್ತೆ ಇನ್ನೊಂದು ಸಲ ಯೂಟ್ಯೂಬ್ಗೆ ಓಪನ್ ಮಾಡಿ ನೋಡಲ್ಲ.
ಓಪನ್ ಮಾಡಿ ನೋಡೋದೇ ಇಲ್ಲ, ನಾವು ಹೋಗೋದೇ ಇಲ್ಲ, because ನನಗೆ ಟೈಮ್ ಇಲ್ಲ. ನಮ್ಗೊಮ್ಮೆ ನೋಡ್ಕೊಳ್ಳೋಕ್ಕೆ ನಮ್ಮ ಮನೇಲಿ ಯಾರಿದ್ದಾರೆ? ಅದನ್ನು ಹೇಳಿದಾಳೆ, ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂದ್ಕೊಂಡು ಅಳ್ತಾಳೆ ಅಂದ್ಕೊಂಡು ಕಮೆಂಟ್ ಹಾಕ್ಕೊಳ್ಳೆ.
ಬಂದು ನೋಡ್ಕೊಳಕ್ಕೆ ಕಳಿಸಿ ನಿಮ್ಮ ಅಮ್ಮನ. ಸ್ಯಾಲ್ ಸ್ಯಾಲ್ರಿ ಬೇಕಾದ್ರೆ ಕೊಡ್ತೀನಿ ನಾನು. ಎಷ್ಟು ಬೇಕು? ಟ್ವೆಂಟಿ ತೌಸಂಡ್ ಬೇಕಾ? ಕೊಡ್ತೀನಿ, ಕಳಿಸು ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ನೋಡ್ಕೊಳ್ಳೋಕ್ಕೆ.
ನೋಡ್ಕೊಳಕ್ಕಿಲ್ಲ ಅಂತಂದ್ರೆ ನಾವು ಏನಂತಂದ್ರೆ ಅವ್ರಿಗೂ ಹುಷಾರಿರಲ್ಲ, ಅದು ಇದು ಸಣ್ಣ ಪುಟ್ಟದಿರತ್ತೆ.
ಹೇಳಿದ್ದೀನಿ, ಅದು ಕ್ಲಾರಿಟಿ ಕೊಟ್ಟಿದ್ರು ಹೋಗಿ ಕಮೆಂಟ್ ಮಾಡಿದೀಯ ಅಂದರೆ ನೀನು ಎಂಥ ಥರ್ಡ್ ಕ್ಲಾಸ್ ಅಂತ ನೀನೇ ಥಿಂಕ್ ಮಾಡು ಕೂತ್ಕೊಂಡು.
ಹಾ, ಅದು ಕ್ಲಾರಿಟಿ ಕೊಟ್ಟಾಗಿದೆ ವಿಡಿಯೋ.
ಅಯ್ಯೋ ಅಪ್ಪ ದೇವ್ರಿಗೆ ಹೆಂಗೆ ಹೋಗಿಬೇಕು? ನನಗಂತೂ ಫುಲ್ಲು ಸುಸ್ತಾಗ್ತಾಯಿದೆ. ನಿಮ್ಗಳಿಗಂತೂ ಬೈಯೋಕ್ಕೆ ನಮಗೆ ಮಾತುಗಳೇ ಬರ್ತಾಯಿಲ್ಲ, ಹೆಂಗೆ ಹೆಂಗೆ ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಇನ್ನೊಂದು ನಾನು ಹೇಳಿದ್ದೆ, ಸೊ ನಾನು ಯಾವುದೇ ರೀತಿ ಬ್ಯಾಡ್ ಕಮೆಂಟ್ಸ್ಗಾಗಲಿ ಯಾವುದಕ್ಕೂ ನಾನು ರಿಪ್ಲೈ ಮಾಡಲ್ಲ. ಕೊಚ್ಚೆ ಮೇಲೆ ಕಲ್ಲಾಕಿದ್ರೆ ನಮಗೆ ಹಾರೋದು. ಸೊ ಅದರಿಂದ ನಾವು ಬಿಟ್ಟಾಕ್ಬಿಡೋಣ ಅಂತ ಬಿಟ್ಟಾಕಿದ್ವಿ. ಇದು ನೇಮ್ನ ಸ್ಪಾಯಿಲ್ ಮಾಡೋ ಲೆವೆಲ್ಗೆ ಹೊರ್ಟೋಗಿದೆ.
ಹ್ಮ್
ಅದಕ್ಕೋಸ್ಕರ ನಾವು ರಿಪ್ಲೈ ಕೊಡ್ತಾ ಇದ್ದೀವಿ ಹೊರ್ತು ಬೇರೆ ಯಾವುದೇ ರೀತಿ ಇಂಟೆನ್ಷನ್ ಇಲ್ಲ. ಇಷ್ಟು ವರ್ಷ ನಾವು ಒಂದು ಒಳ್ಳೆ ನೇಮ್ ಮಾಡ್ಕೊಂಡು ಬಂದಿದ್ದೀವಿ, ಒಂದು ಹೊರಗಡೆ ಜನಗಳು ರೆಕಗ್ನೈಸ್ ಮಾಡಿ ಪ್ರೀತಿನ ತೋರಿಸ್ತಾರೆ ಅಂದರೆ ಆ ಲೆವೆಲ್ಗೆ ಇದ್ದೀವಿ. ನೀವುಗಳು ಮುಖ ಮುಚ್ಕೊಂಡು ಕಮೆಂಟ್ ಮಾಡಿಕೊಂಡು ಈ ಥರ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು
ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಒರಿಜಿನಲ್ ಅಕೌಂಟಿಂದ ಮೆಸೇಜ್ ಮಾಡಿ ಯಾವಾಗ ಗೊತ್ತಾಗುತ್ತೆ ನೀವು ಯಾರು ಏನು ಅಂತ ನಮಗೂ ಗೊತ್ತಾಗುತ್ತೆ ಅಲ್ವಾ?
ಮೆಸೇಜ್ ಮಾಡಿ. ಒರಿಜಿನಲ್ ಅಕೌಂಟ್ಸ್ ಇದೆಯಲ್ಲ ನಿಮ್ಗಳ್ದು, ಅಮಾಸೆ ಹುಣ್ಣಿಮೆಗೆ ವೀಡಿಯೋಸ್ ಹಾಕ್ತೀರಾ, ಫೇಸ್ ಟು ಫೇಸ್ ಮಾತಾಡಿ.
ಹ್ಮ್ ಅಷ್ಟೇ.
ಏನಕ್ಕೆ ಇಲ್ಲ ದೈ ತುಂಬ ಇದ್ದಾರಲ್ಲ, ತುಂಬ ಇದ್ದಾರಲ್ಲ, ಮಾಡಿ.
ಇದೆಲ್ಲ ನಿಮಗೂ ಸಬ್ಸ್ಕ್ರೈಬರ್ಸು ಫಾಲೋವರ್ಸ್ ಎಲ್ಲರೂ ಇದ್ದಾರೆ ಅಲ್ವಾ?
ಹೇಗೆ ಆಗಲ್ವಾ? ಧೈರ್ಯ ಅಲ್ವಾ? ನಾವು ಕಮೆಂಟ್ ಇಡ್ತೀವಿ ಅವಾಗ ರಿಯಲ್ ಅಕೌಂಟಿಂದ ಬಂದಿದೆ, ಸೊ ಫೈಟ್ ಮಾಡೋಣ
ನೋಡಿದೀವಲ್ಲ ನಿಮ್ಮ ಚಾಲೆಂಜಸ್ಗಳು ಅದು ಇದು ಅಂತ. ಒಂದಿನಕ್ಕೆ ವಿಡಿಯೋ ಮಾಡೋದಕ್ಕೆ three sixty five days challenge ಅಂತ ಹಾಕೋದು, ಮಿನಿ ವ್ಲಾಗ್ ಅಂತ ಹಾಕೋದು.
ಆಗೋದು ಎಲ್ಲ ನೋಡಿದ್ದೀವಿ ನಾವು, ಎಲ್ಲ ನೋಡಿದ್ದೀವಿ. ಸುಮ್ಮನೆ ಏನಕ್ಕೆ ನಮಗೇನು ಗೊತ್ತಾಗ್ತಿಲ್ಲ, ಮಾಡ್ತಿಲ್ಲ. ನಿಮ್ಮ ಇಮೇಲ್ I ಡಿಗಳೆಲ್ಲ ನಾವು ಟ್ರೇಸ್ ಮಾಡಿಸಿದ್ದೀವಿ. ಹುಡುಗಿ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಇಮೇಲ್ I D ಇಟ್ಕೊಬಿಟ್ರೆ ನಮಗೆ ಗೊತ್ತಾಗಲ್ವಾ? ಗೊತ್ತಾಗುತ್ತೆ, ಓಕೆನಾ?
ಅದು ಗೊತ್ತಾಗ್ಬಿಡುತ್ತೆ ಅಂತ ಅವ್ರು ಮತ್ತೆ ಗೊತ್ತಾಗ್ಬಿಟ್ಟು ತಕ್ಷಣ ಡಿಲೀಟ್.
ಡಿಲೀಟು ತಕ್ಷಣ ರಿಪ್ಲೈ ಕೊಡೋಕೆ ಹೋಗ್ತಾ ಇದ್ದೀನಿ ನನ್ನ ತಂಗಿ ಅಕೌಂಟಲ್ಲಿ, ಪಾಸ್ ಮಾಡಿಬಿಡ ಇರು ಇರು ಅಂದ್ಬಿಟ್ಟು ಅವಳಿಗೆ ಪಟ್ ಅಂತ ಡಿಲೀಟ್. ಯಾಕೆ ನಮ್ಮ ಹತ್ರ ಸ್ಕ್ರೀನ್ಶಾಟ್ಗಳಿಲ್ವಾ ನೀವು ಮಾಡಿರೋದು? ಇಷ್ಟು ಇಟ್ಟಿದ್ದೀನಿ ಸ್ಕ್ರೀನ್ಶಾಟ್ಗಳು ಎಲ್ಲ, ಹಳೆಯದೆಲ್ಲ ಇಟ್ಟಿದ್ದೀನಿ, ಇವಾಗಿಂದೆಲ್ಲ ಹಳೆಯದೆಲ್ಲ ಇಟ್ಟಿದ್ದೀನಿ. ಇಲ್ಲಿಂದ ಇದೆ ನಿಮ್ಮ ಯೋಗ್ಯತೆಗಳೆಲ್ಲ, ಇಲ್ಲಿಂದ ಇದೆ. ನಂದು ಜ್ಯುವೆಲರಿ ಎಲ್ಲ ಸ್ಕ್ರೀನ್ಶಾಟ್ ತೆಗೆದಿದ್ದೀನಿ. ಇಷ್ಟು ಇಲ್ಲಿಂದ ಇಲ್ಲಿವರೆಗೂ ಇದೆ ನಿಮ್ಮ ಯೋಗ್ಯತೆಗಳು ಫುಲ್ಲು. ಇಷ್ಟೆಲ್ಲ ನಿಮ್ಮದೇ. ಅಬ್ಬಾ ದೇವ್ರೆ, ಏನು ಬುದ್ಧಿ ಕಲ್ಸೋರೋ ನಿಮ್ಮ ಅಪ್ಪ ಅಮ್ಮ ಏನೋ ನನಗಂತೂ ಗೊತ್ತಿಲ್ಲ.
ಬಾಪು
ಹಾಗೆ ಮಾಡ್ತೀವಿ ಕೊಡು.
ಹಾಯ್ ಸಾಯ್.
ಅಪ್ಪುಗೆ ಇವತ್ತು ಬೇಜಾರು, ಅವರ ಫ್ರೆಂಡ್ಸು ನೆಕ್ಸ್ಟ್ ವೀಕ್ ಹೊರ್ಟೋಗ್ತಾರೆ ಊರಿಗೆ ಅಂತ.
ಫ್ರೆಂಡ್ಸ್ ಎಲ್ಲ ಹೊರ್ಟೋಗ್ತಾ ಇದ್ದಾರೆ. ಅವ್ರು ಹೈದ್ರಾಬಾದಲ್ಲಿ ಕೆಲಸ ಆಗಿದೆ. ಅವರು ಬೆಳಗ್ಗೆ ಬಂದು ಪಾಪ ಸ್ವೀಟ್ ಕೊಟ್ಟು ಮಾತಾಡಿಸಿ, ಅಪ್ಪುಗೊಂದು ಟಾಯ್ ಕೊಟ್ಟು, ಇವತ್ತು ಅಪ್ಪು ಬರೋದನ್ನೇ ಕಾದೋಳು.
ಸ್ವೀಟ್ ಕೊಟ್ಟು ಮಾತಾಡ್ಸ್ಕೊಂಡು ಹೋದರು, ಗಿಫ್ಟ್ ಕೊಟ್ಟು.
ಅವರೆಲ್ಲ ಆಟ ಆಡಿ ಈಗ ಇನ್ನೇನು ಬರ್ತಾರೆ ಅನ್ಸುತ್ತೆ, ಮತ್ತೆ ಒಂದು ಆರು ಗಂಟೆ ಅನ್ನಂಗೆ ಬರ್ತಾರೆ. ಸೊ ಇನ್ನೇನು
ಮ್ಯಾಟ್ರ್ ಶ್ರೀಶಾಂತು ಇನ್ನೂ ಎಕ್ಸಾಮೇ ಮುಗ್ದಿಲ್ಲ ಒಂದು.
ನಿಂಗೂ ಮುಗ್ದಿಲ್ಲ, ಇವತ್ತಿದೆ ನಾಳೆನೂ ಇದೆ.
ನಿನಗೂ ಮುಗ್ದಿಲ್ಲ. ಸೊ ಯಪ್ಪ ಈ ಥರ ಆಗಿ ಅಪ್ಪ ನಿನ್ನೆ ಅಂತೂ ಫುಲ್ಲು ಅನ್ನಂಗೆ
ನಾನು ಹೋಗ್ತೀನಿ.
ನಂಗೆ ಆಫೀಸಿಂದ ಬಂದ ತಕ್ಷಣ ಫುಲ್ ಇವಳು ಹೇಳಿ ಮೈಂಡ್ನ ಫುಲ್ ಬ್ಲಾಕೇ ಮಾಡ್ಬಿಟ್ಟಿದ್ಲು.
ಆಗೋಗಿತ್ತು. ಬ್ಲಾಕೇ ಮಾಡಿಸ್ಬಿಟ್ಟೆ ನಾನು. ಆಮೇಲೆ ಸರಿ ಆಯಿತು. ಆಮೇಲೆ ಸೌಮ್ಯ ಅಕ್ಕ ನಾವು ಎಲ್ಲ ಕುತ್ಕೊಂಡು ಏನಕ್ಕೆ ಈ ಥರ ಯಾರೋ ದೃಷ್ಟಿ ಹಾಕ್ಬಿಟ್ಟಿದ್ದಾರೆ ಭೂಮಿಕಾ ನಮ್ಗಳ ಮೇಲೆ ಅಂತ ಸೌಮ್ಯ ಅಕ್ಕ ಅವ್ರು ಮಾತಾಡೋದೇ ಒಂಥರ ಚೆಂದ ಯಾಕಂದರೆ ಅವರು ನಮ್ಮನ್ನ
ತೋರ್ಸು.
ತೋರಿಸ್ಬೇಕಾ?
ಚಿಕ್ಕದ್ರಿಂದೆಲ್ಲ ನೋಡಿದ್ದಾರೆ ಆ ಸೌಮ್ಯ ಅಕ್ಕ ಮತ್ತು ಅವ್ರ ಹಸ್ಬೆಂಡೆಲ್ಲ. ನನ್ನ ಗೊಂಬೆ ಗೊ ಏನೋ ಗೊಂಬೆಲ್ಲ ಏನಂತಾರೆ ನೀನು ಅಂದ್ರಲ್ಲ ಗೊಂಬೆ ಎಲ್ಲ ಏನು ಗೊಂಬೆನೇ ಅನ್ನೋದು ಅವರು ನನ್ನ
ಭೂಮಿಕಾ ಗೊಂಬೆ.
ಹ್ಞೂ
ಅಲ್ವಾ, ಗೊಂಬೆ ಅಂತ ಹಿಂಗೆ ಅಂತ ಕೆನ್ನೆಗಿಂಡೋದು ಎಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಅವರೆಲ್ಲ.
ಚಿನಿ ಚಿನಿ ಚಿನಿ.
ಚಿಕ್ಕದ್ರಿಂದ ನಮ್ಗೆ ನೋಡ್ಕೊಂಡು ಇದು ಮಾಡಿದ್ದಾರೆ. ಆಮೇಲೆ ಇನ್ನೊಂದಷ್ಟು ಜನ ಕಾಂಪಿಟೇಟರು, ಒಂದೇ ಊರವರು, ಹಾಗೆ ಹಿಂಗೆ. ಓ ಮೈ ಗಾಡ್, ಹಿಂಟ್ಗಳು ಯಾವ್ಯಾವ ಲೆವೆಲ್ಗೆ ಹೋಗ್ತಾ ಇದ್ದೀರಾ ಗುರು.
ಹಿಂಟ್ಗಳು
ಕಾಂಪಿಟೇಟರ್ಗೆ ಹೇಗೆ ಆಗ್ತೀವಿ ನಾವು, ಇದರಲ್ಲಿ ಹೆಂಗೆ ಕಾಂಪಿಟೇಟರ್ ಆಗ್ತಾರೆ ಅಂತ ನನಗಂತೂ ಅರ್ಥನೇ ಆಗ್ತಾ ಇಲ್ಲ ಗುರು. ಯಾಕಂದರೆ ಕಾಂಪಿಟೇಟರ್ ಆಗೋದಾಗಿದ್ದರೆ ನಾನು ರಮೇಶ್ ಇಸ್ ಕೂತ್ಕೊಂಡು ಒಂದು ಪ್ರಮೋಷನ್ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಯಾರ ಹತ್ರನೂ ಈ ಥರ ಮಾತಾಡಲ್ಲ ನಾವು. ನಾವಿಬ್ಬರು ಏನು ಪ್ರೈಸ್ ತೊಗೋತೀವಿ ಏನು ಅದು ಇದು ಎಲ್ಲ ಮಾತಾಡ್ತೀವಿ ನಾವು ಕೂತ್ಕೊಂಡು. ಅದೇ ಬೇರೆಯವ್ರು ಕಾಲ್ ಮಾಡಿದ್ರೆ ಅಯ್ಯೋ ನಾವು ಅವ್ರು ಕೊಟ್ಟಷ್ಟು ಇಸ್ಕೊತೀವಿ ಅಂತ ಇಬ್ಬರು ಅಷ್ಟೇ ಹಿಂಗಿರ್ತೀವಿ ನಾವು. ಅದು ಹೆಂಗೆ ಕಾಂಪಿಟೇಟರು ನನಗಂತೂ ಅರ್ಥ ಅರ್ಥನೇ ಆಗ್ತಾಯಿಲ್ಲ. ಸೊ ಆ ಥರ ಎಲ್ಲ.
ಅದೇ ಅವ್ರವ್ರ ಅಸಂಪ್ಷನ್ಸು, ಅವ್ರವರೇ ಅಸಂಪ್ಷನ್.
ಹೌದು,
ಆಮೇಲೆ ಇನ್ನೊಂದು ತೋರ್ಸೋದಕ್ಕೆ ಹೇಳ್ದ ಅಪ್ಪು. ಸೊ ಅವರ ಫ್ರೆಂಡ್ ಕೊಟ್ಟಿರೋದು, ಸೋಫಿಯಾ ಫಿಬಿಯಾ ಫಿಬಿಯಾ ಕೊಟ್ಟಿರೋದು ಅಪ್ಪುಗೆ ಗಿಫ್ಟ್ ಅವರು.
ಇದು ಮೊಬೈಲ್ ಥರ. ಹ್ಞೂ
ಅದು ಆ ಚಿಕ್ಕದು ಇದು ಗೊಂಬೆ ಥರ ಐತಲ್ಲ, ಅಂಥರ ತಗೊಂಡಿದ್ದಾರೆ ಅವರು.
ಹ್ಞೂ
ಹೌದಾ?
ಹೌದಾ, ಸರಿ ಸರಿ ತೋರಿಸ್ತೆ ಅಪ್ಪು, ಆಯಿತಾ? ಇನ್ನು ತೋ
ಇನ್ನು ಬೆಳ್ಳಿ ಬರ್ತಾಳೆ, ಬೆಳ್ಳಿ ತ್ರಿಶಾಂತು ಇವಳು ಮೂರೇ ಜನ ಇವಾಗ.
ಅಪ್ಪು ಮೂರೇ ಜನ ಇನ್ನು ಆಟ ಆಡೋದು.
ಫಿಬಿ ಸಫಿಯಾ.
ನನಗಂತೂ ನಿನ್ನೆ ಆ ಮೂಡ್ ಆಫಾ, ಬೆಳಗ್ಗೆ ಬಂದ್ಬಿಟ್ಟು ಎದುರುಗಡೆ ಮನೆ ಅಂಕಲ್ಲು ಈ ಥರ ಕೆಲಸ ಸಿಕ್ತು ಹೋಗ್ತೀವಿ ಅಂದ ತಕ್ಷಣ ಫುಲ್ಲು ನನಗೊಂಥರ ಬೇಜಾರು. ಎದ್ದಿದ ತಕ್ಷಣವೇ ಬೇಜಾರು. ಓ ಮೈ ಗಾಡ್, ಅಯ್ಯೋ ಹೆಂಗೋ ಅಪ್ಪು ಆಟ ಆಡೋಕ್ಕಿದ್ರು, ಅಯ್ಯೋ ಇದೇನಪ್ಪ ಹಿಂಗಾಗೋಯ್ತಲ್ಲ ಅಂದ್ಕೊಂಡು ಏನೋ ಒಂಥರ ಬೆಳ್ಳ ಬೆಳಗ್ಗೆನೇ ಅಯ್ಯೋ ಚಿನ್ನಿ ನಿಜ ಬೇಜಾರಾಗ್ತಾಯಿದೆ.
ಅಮ್ಮ, ಇದನ್ನ ಆಟಕ್ಕೆ ತಗೊಂಡು ಆಟಕ್ಕೆ ತಗೊಂಡು
ಬಂದು ನಾವು ಒಂದು ಹದಿನೈದು ದಿನ ಆಗಿರ್ಬೋದು, ಒಂದೆರಡು ದಿನ ಮಾತಾಡಿರ್ಬೋದು, ಬಟ್ ಅಷ್ಟೇ ಒಂದು ದಿನಕ್ಕೇ ಅವರು ಅಷ್ಟು ಪ್ರೀತಿನ ಕೊಟ್ಟಿದ್ದಾರೆ. ಅದನ್ನ ಮರೆಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಅಮ್ಮ, ಅದು ಆಟಕ್ಕೆ ತಗೊಂಡು ಹೋಗ್ತೀನಿ.
ಹ್ಞೂ ಸರಿ.
ಹ್ಞೂ ತಗೊಂಡೋಗು.
ಅವ್ರು ಬಂದ್ರಾ? ಕೂಗಿದ್ರ ನಿನ್ನ?
ಅವಾಗೆ ರೆಡಿ.
ಸೊ
ಈ ಯೂನಿಫಾರ್ಮು ಬಿಚ್ಚಿಲ್ಲ, ಬಂದ ತಕ್ಷಣ ವ್ಯಾನಿಂದ ಇಳ್ದು ಹಂಗೆ ಆಟ ಆಡೋಕೆ ಹೋಗ್ಬಿಟ್ಟಿದ್ದಾನೆ ಇವತ್ತು ಅವನು.
ಕ್ಲಾರಿಟಿ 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 ಅಂತಿದ್ರಿ. ಸೊ ಹೋಪ್ ಸಿಕ್ಕಿದೆ
ಕ್ಲಾರಿಟಿ ಸಿಕ್ತು ಅಂತ ಅನ್ಸುತ್ತೆ.
ಇವಾಗ ಎಷ್ಟು ಸಾಕು?
ಅಷ್ಟೇ. ಅವ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡೋಕ್ಕೆ ಮಾತಾಡೋಕ್ಕೆ ಹೋಗ್ಬೇಡಿ, ಕಮೆಂಟ್ ಅಂತೂ ಹಾಕೋಕ್ಕೆ ಹೋಗಬೇಡಿ.
ದಯವಿಟ್ಟು ಮಾತಾಡಕ್ ಹೋಗ್ಬೇಡಿ.
ಇನ್ನೊಂದು, ನಾವು ವಿಡಿಯೋ ನೋಡಲೇಬೇಡಿ, ಇಷ್ಟೇ ಹೇಳೋದು ನಾವು, ಏನೇನೂ ಹೇಳೋಕ್ಕಾಗಲ್ಲ ನಿಮ್ಗಳಿಗೆ.
ಹ್ಮ್
ಇವತ್ತಿನ ವೀಡಿಯೋ ಇದಾಗಿತ್ತು, ಇದೇ ಡ್ರಾಗ್ ಆಯಿತು ನಮಗಂತೂ ಇಷ್ಟ ಆಗಲ್ಲ ಇದೆಲ್ಲ ನಮಗೆ.
S
ಆ್ಯಂಡ್ ಒಬ್ರನ್ನ
ನಾನು ಇದನ್ನ ಬೇಡ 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 ಅಂತ ಅನ್ಕೊಂಡೆ. ಏನಕ್ಕೆ ಅಂತಂದ್ರೆ ಸುಮ್ಮನೆ ಡ್ರ್ಯಾಗ್ ಮಾಡ್ಕೊಂಡು ಹೋಗೋದು ಅಂದರೆ ಈ ಥರದ್ದು ಸುಮ್ಮನೆ ಹೇಳೋದು ನಮಗೂ ಇಷ್ಟ ಆಗಲ್ಲ. ಏನಕ್ಕೆ ಇದನ್ನು ಕ್ಲಾರಿಟಿ ಕೊಟ್ಟೆ ಅಂತಂದರೆ ಅವರು
Z
ನಮ್ಮ ನೇಮ್ನ
ಒಂದು
N
spoil ಮಾಡ್ತಾ ಇದ್ದಾರಾ.
ನಾಲ್ಕೈದು ಜನ ಅದೇ ಫೋಟೋಸ್ ತೋರಿಸಿಲ್ವ, ನಾಲ್ಕೈದು ಜನ ಅವ್ರುಗಳು ಮಾಡಿರೋದ್ರಿಂದ ಸೊ ಸುಮ್ಮನೆ ಒಂಥರ ಅದು ಕಿರಿಕಿರಿ ಆಗ್ತಾ ಇದೆ.
Z Z Z Z Z
ಸೊ ಹಾಗಾಗಿ ಅವ್ರುಗಳಿಗೆ ಹೇಳ್ತಾ ಇರೋದು ಇದು. ಸೊ ಈ ಥರ ಬೇರೆಯವ್ರ ಬಗ್ಗೆ ಹೋಗ್ಬಿಟ್ಟು ಕಮೆಂಟ್ನ
ಆ್ಯಂಡ್ ಇನ್ನೂ ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಇನ್ನು
N
ಮಾಡಬೇಡಿ ಗೊತ್ತಿಲ್ಲ ಅಂತಂದರೆ.
ಬೇರೆಯವರು ಬೇರೆಯವ್ರನ್ನು ಭೂಮಿಕಾ ಅವರು ಹೇಗೆ ಯಾಕೆ ಮಾಡ್ತಾರೆ, ಅವ್ರಿಗೂ ಮಗು ಇದೆ, ನಿಮ್ಗೇನು ಬುದ್ಧಿ ಇಲ್ವಾ, ಹಾಗೆ ಹಿಂಗೆ ಅಂದ್ಕೊಂಡು ಒಂದಷ್ಟು ಜನ ಎಲ್ಲ ಮಾಡಿದ್ದೀರ.
N N N N Z Z Z
so ಅದ್ರ ಬಗ್ಗೆನೂ thank you. But ಇಂಥ ಕಚಡಗಳಿಗೆ ಏನು ಹೇಳಬೇಕೋ ಗೊತ್ತಿಲ್ಲ.
Z
ಹೆಸ್ರುಗಳು ಬೇರೆ ನೋಡಿ, ದಿವ್ಯಾ, ಅಮಿತಾ, ಓ Chaitra, Raju, ಏನೇನು.
N.
ಹ್ಞೂ
ಇನ್ನೊಂದು ಅದು ಯಾವುದೋ ಇದು ಯಾವುದು ಲವಿತ್ಕೆ.
ಅವಳು ಲವಿತ್ಗೆ ಅದು ಹಾಕಿದ್ದೀನಿ ಬಿಡು,
ಹಾಂ ಹ್ಞೂ ಹ್ಞೂ
Monic Monic
ಅದನ್ನು ಹಾಕಿರ್ತೀನಿ ನಾನು, ನೋಡ್ಕೊಳ್ಳಿ ನೀವೇ.
ಆ ಲವಿತ್ ಕೆ ಅನ್ನೋರು
ಅವಳಿಗಂತೂ ಅದು ಏನು ಟೈಮ್ ಇದೆಯೋ ಏನೋ, ಅವಳಿಗೂ ಮಗು ಇದೆ, ಅವಳಿಗೂ ಮಗು ಇದೆ,
one and one and half ಮಂತಿಂದ ಎಲ್ಲರ ಅಕೌಂಟ್ಗೂ ಮೆಸೇಜ್ ಆಗ್ತಾ ಇರೋದವರು.
ಅವಳಿಗೂ ಮಗು ಇದೆ. ಹಾಂ, ಫಸ್ಟು ನಿಮ್ಮ ಮಗುನ ನೀನು ನೋಡ್ಕೊ, ಆಮೇಲೆ ಬಂದು ಕಮೆಂಟ್ ಮಾಡುವಂತೆ ಬೇರೆಯವ್ರಿಗೆಲ್ಲ.
ಹ್ಞೂ ನಾವು ನಮ್ಮ ಮಗು ಮಕ್ಕಳ ಬಗ್ಗೆ ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ಅವ್ರಿಗೇನೋ ಪ್ರಾಬ್ಲಮ್ಮು ಆ ಲವಿತ್ ಅನ್ನೋರ್ಗೆ.
ಹೌದು, ಕಂಪೇರ್ ಮಾಡ್ತಾಳೆ, ಹಂಗೆ ಮಾಡ್ತಾಳೆ, ಹಿಂಗೆ ಮಾಡ್ತಾಳೆ, ಅದು ಇದು, ಅಯ್ಯೋ ಲಕ್ಕಿ ಅಂತಾಳೆ. ನಮ್ಮ ಮಕ್ಕಳು ನಾನು ಲಕ್ಕಿ ಅಂದರೆ ಇನ್ಯಾವಳು ಅಂತಾಳೆ. ಆ ಲವಿತ್ಗೆ ಆ ಮಗುವೆ ಹೆಸರು ಬೇರೆ ಹಾಕೊಂಡವಳೆ, ಹೇಳೋಕ್ಕೂ ಬೇಜಾರಾಗುತ್ತೆ ಆ ಮಗು ಹೆಸರು ನನಗೆ. ಅವಳ ಹೆಸರು ಏನು ಅಂತಲೂ ಗೊತ್ತಿಲ್ಲ ನನಗೆ, ಮಗು ಹೆಸರು ಹಾಕೊಂಡಿರೋದು. ನಾಚಿಕೆ ಮಾನ ಮರ್ಯಾದೆ ಏನೇನೂ ಇಲ್ಲ ನಿಮಗೆ, ಅಷ್ಟೇ, ಇನ್ನೇನೂ ಹೇಳೋಕ್ಕಿಲ್ಲ. ಎಸ್, ಈ ವಿಡಿಯೋ ನೋಡಿ ಏನಾಗಿದೆ ಏನು ಎತ್ತ ಎಲ್ಲ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ.
ಏನ್ ಮಾಡ್ತಾ ಇದ್ದೀನಿ?
ಈ ವಿಡಿಯೋ ನೋಡಿ ಇಷ್ಟ ಆಗಿದ್ರೆ ಅಂತ ಮಾತ್ರ ನಾನು ಹೇಳಲ್ಲ, ತಿಳಿದು ಮಾಡಿ, ತಿಳಿದೇ ಏನು ಮಾಡಬೇಡಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡೋದು. ನಮಗಂತೂ ಇಪ್ಪತ್ನಾಲ್ಕು ಗಂಟೆ ನಮ್ಗೆ ಸಾಕಾಗ್ತಾಯಿಲ್ಲ ಮಗುನ ನೋಡ್ಕೊಳ್ಳೋಕ್ಕೆ. Because ಅಷ್ಟು ಇವಾಗ ತಾನೇ ಪ್ರಮೋದ್ ಅವ್ರು ಬಂದು ಫ್ರೆಶಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಐದೂವರೆ, ಈಗ ಆಲ್ರೆಡಿ ನಾವು ಮಾತಾಡೋಕ್ಕೆ ಶುರು ಮಾಡಿ ಟ್ವೆಂಟಿ ಮಿನಿಟ್ಸ್ ಆಯಿತು, six o'clock near
ಎಷ್ಟು ಗಂಟೆ? ಎಷ್ಟು ಗಂಟೆ?
and six ಆಗಿದೆ.
six.
ಇವರು ಇವಾಗ ವರ್ಕ್ ಮಾಡಬೇಕು.
ಸಿಕ್ಸ್ ಐತೆ ಇವಾಗ. ಬರ್ತಾರೆ ಇವಾಗ ಅವರು.
ಅಬ್ಬು ಸುಮ್ಮನಿರು ಅಪ್ಪು, ಮಾತಾಡುವಾಗ ಡಿಸ್ಟ್ರಾಕ್ಟ್ ಮಾಡಬೇಡ.
ಆ್ಯಂಡ್ ಇವಾಗ ಅವರೂ ಯಾವುದೋ ಸ್ಯಾಂಪಲ್ ಇದೆ ಅದು ಇದು ಅಂತಿದ್ರು, ಅದನ್ನು ನೋಡ್ಬೇಕು ಇವಾಗ. ಸೊ ಅವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಜಾಸ್ತಿ. ಸೊ ಆ್ಯಂಡ್ ಅವ್ರಿಗೂ ಹರ್ಟ್ ಆಗಿದೆ, because ಅವ್ರ ನೇಮು ಬಂದಿದೆ, ನನ್ನ ನೇಮು ಒಪ್ಪೋದು ಗೊಂಬೆದೆಲ್ಲ ಬಂದಿರೋದ್ರಿಂದ. ಸೊ ನಾವು ಮಾತಾಡ್ತಾ ಇರೋದು ಅಷ್ಟೇ ಬಿಟ್ಟರೆ ಏನೇನೂ ಇಲ್ಲ. ಯಾರಿಗೂ ಜಗಳ ಆಗಲಿ, ಫ್ರೆಂಡ್ಶಿಪ್ ಕಟ್ಟಾಗಿರೋದಾಗಲಿ, ಯಾವುದೇ ರೀತಿ ಏನೂ ಆಗಿಲ್ಲ. ಈ ಥರ ಆಯಿತು. ಸೌಮ್ಯ ಅಕ್ಕ ಸೌಮ್ಯ ಅಕ್ಕ ಅವರೊಂಥರ ಚೆಂದ ಮಾತಾಡೋಕ್ಕೆ. ಇವ್ರದ್ದು ದೃಷ್ಟಿ ಬಿದ್ದುಬಿಟ್ಟಿದೆ ನಮ್ಮ ಮೇಲೆ, ಹಂಗೆ ಹಿಂಗೆ ಅನ್ಕೊಂಡು ಸೌಮ್ಯ ಅಕ್ಕಂದು ಫುಲ್ಲು ನನಗಂತೂ ನಗು, ಸೌಮ್ಯ ಅಕ್ಕ ಅಂದರೆ ನಗು ನನಗೆ. ಸೊ ಒಂಥರ ಅವ್ರ ಫ್ಯಾಮ್ಲಿನೇ ಕ್ಯೂಟ್, ಇಷ್ಟ ಆಗ್ತಾರೆ ನನಗಂತೂ. ಅಣ್ಣ ಅವರು ಇವರು, ನವೀನಣ್ಣ, ರಮ್ಯ ಅವರು, ಆಮೇಲೆ ರಮ್ಯ ಅವ್ರ ಹಸ್ಬೆಂಡು ಎಲ್ಲ ತುಂಬ ನಾವು ಅಥರ್ವ ಅವನ ಮಾತುಗಳೆಲ್ಲ ನಮಗೆ ತುಂಬಾ ಇಷ್ಟ ಆಗುತ್ತೆ.
ಎಸ್ಪೆಷಲಿ ಅಥರ್ವ, ಅವನ ಮಾತುಗಳು.
ಅವನು ಎತ್ಕೊಂಡೆಲ್ಲ ನಾವು ನಮ್ಮ ಜೊತೆನೇ ಬಂದ್ಬಿಡ್ತಾನೆ ಅವನು. ಬಟ್ ನಿಮ್ಗೆ ಏನಕ್ಕೆ ಆ ಥರ ಕೆಟ್ಟ ಆಲೋಚನೆ ಬರ್ತಾ ಇದೆಯೋ, ತಂದಿಟ್ಟು ತಮಾಷೆ ನೋಡಬೇಕು ಅನ್ನೋದು ನಮಗೆ ಅರ್ಥ ಆಗ್ತಾಯಿಲ್ಲ.
ನಾನು ಅದಕ್ಕೆ ಒಂದು ಕ್ಲಾರಿಟಿ ವಿಡಿಯೋನೇ ಮಾಡ್ಬಿಡೋಣ, ರಮ್ಯಾ ಸಿಸ್ ಮತ್ತು ಇವರು ಒಟ್ಟಿಗೆ ಮಾಡ್ಬಿಡೋಣ ಅಂತಲೂ ಅಂದೆ.
ಓ ಹಂಗಂತನೂ ಅಂದರು,
ಅದಕ್ಕೆ ಅಯ್ಯೋ ಅಂದರೆ ಇವರು ಇವಾಗ ಬಾಣಂತೆ, ಅವರು ಬಾಣ, ಅವರು ನಮ್ಮ ಮನೆಗೆ ಬರೋದು ಕಷ್ಟ, ನಾವು ಅಲ್ಲಿಗೆ ಹೋಗೋದು ಕಷ್ಟ, ಟ್ರಾವೆಲ್ ಮಾಡೋದು ಕಷ್ಟ.
ಇವಾಗ ಬಾಣಂತಿ ಅವರು ಬಾಣಂತಿ. ಅದಕ್ಕೆ ಅವ್ರೂ ಹ್ಞೂ ಬ್ರೋ ಹಾಗೆ ಮಾಡಬೇಕು ಬ್ರೋ ಇವ್ರಿಗೆ ಅಂದ್ಕೊಂಡು ಅವರು ಏನು ಮಾಡೋಕ್ಕಾಗಲ್ಲ, ಇರ್ತಾರೆ ನೆಗೆಟಿವ್ ಪೀಪಲ್ಸ್ ಎಲ್ಲ ಇರ್ತಾರೆ,
ಹ್ಞೂ ಇರ್ತಾರೆ, ಏನಿರಲ್ಲ. ಅಂದರೆ ಒಬ್ರು ಬೆಳೀತಾ ಇದ್ದಾರೆ ಅಂತಂದರೆ ಅದನ್ನು ಕಾಲೆಳಿಯೋಕ್ಕೆ ಇದ್ದೇ ಇರ್ತಾರಲ್ವಾ ಜನಗಳು.
ತುಳಿಯೋಕೆ ಇದ್ದೇ ಇರ್ತಾರೆ
ಸೊ ಅಂಥವರೇ ಇವ್ರುಗಳು.
ಅಷ್ಟೆ, ಇನ್ನೇನು ಮಾಡೋಕ್ಕಾಗಲ್ಲ ಅವ್ರಿಗೆ. ಮುಗ್ದಿದ್ದೀವಿ, ಫೋಟೋಸ್ ಫೋಟೋಸ್ನು ತೋರಿಸಿದ್ದೀವಿ. ಸೊ ಅದು ಅವಳು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾಳೆ. ಸೊ ಅವಳುಗಳ್ದು ಇದೆ ಸ್ಕ್ರೀನ್ಶಾಟ್ಗಳು. ಸೊ ಇವ್ರುಗಳಿಗೆ ಏನು ಹೇಳಬೇಕು ನಮ್ಗೆ ಗೊತ್ತಿಲ್ಲ, ಮುಗ್ಸೋಣ. ಎಸ್, ಮತ್ತೆ ಹೊಸ ವಿಡಿಯೋದಲ್ಲಿ ಜೋಶಲ್ಲಿ ಸಿಗ್ತೀನಿ. ಇದೆಲ್ಲನೂ ಬಿಟ್ಟು ಸೊ ಇಂಥ ಕಮೆಂಟ್ ಮಾಡೋರಿಗೆ ತಲೆ ಕೆಡಿಸ್ಕೊಳ್ದೆ ನಾವು ಮುಂದೆ ನಮ್ಮದು ಗುರಿ ಏನಿದೆ, ನಮ್ಮದು ಒಂದಷ್ಟು ಕೆಲಸಗಳು ನಡೀತಾ ಇದೆ. ಸೊ ಅದ್ರ ಕಡೆಗೆ ನಮ್ಮ ಕಾನ್ಸಂಟ್ರೇಷನ್ನ ಹಾಕಿದ್ವಿ. ಆ ತಕ್ಷಣ ಡಿಸ್ ಡಿಸ್ಟ್ರಾಕ್ಟ್ ಮಾಡೋಕ್ಕೆ ಅಂತಲೇ ಇರ್ತಾರೆ. ಸೊ ಆ ಕೆಲಸದ ಕಡೆ ನಮ್ಮ ಗಮನ ಹೋಗಲಿ. So
Negative comments just ignore it ಅಷ್ಟೆ.
ignore it ಅಷ್ಟೇ. ಸೊ ಆ ಒಳ್ಳೆ ಕೆಲಸಕ್ಕೆ ಒಳ್ಳೇದಾಗಲಿ ಅಂತ ಬ್ಲೆಸ್ ಮಾಡಿ ಅಷ್ಟೇ. Thank you. ಆ ಒಳ್ಳೆ ಕೆಲಸ ಈಗಲೇ ರಿವೀಲ್ ಮಾಡಲ್ಲ. ಸೊ ನೆಕ್ಸ್ಟ್ ಇಯರ್ ಅಥವಾ ಅದೆಲ್ಲ ಆಗಿ ಸ್ವಲ್ಪ ತಿಂಗಳುಗಳಾದಮೇಲೆ ನಾವು ರಿವೀಲ್ನ ಖಂಡಿತ ಮಾಡ್ತೀವಿ.
Upcoming months.
ಜಾಸ್ತಿ ನಾವು ಅದನ್ನು ಮುಚ್ಚಿಟ್ಕೊಳ್ಳೋಕೆ ಹೋಗಲ್ಲ. So yes, thank you guys, thank you, love you.
Bye bye.